Audio Jungle.
ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ವಿಜಯಪುರದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್, ಸಂಜಯ್ ಪಾಟೀಲ್ ಕನಮಡಿ, ಸುರೇಶ್ ಬಿರಾದಾರ್ ನೇತೃತ್ವದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಸೋಮವಾರ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಪಕ್ಷದಿಂದ ಹಿಂದೂ ಧರ್ಮವನ್ನು ಒಡೆಯುವ ಕೆಲಸ ನಡೆಯುತ್ತಿದೆ. ಜಾತಿ ಗಣತಿ ಸಮೀಕ್ಷೆ ನೆಪದಲ್ಲಿ ರಾಜ್ಯದಲ್ಲಿ ಹಿಂದೂ ಧರ್ಮವನ್ನು ಒಡೆಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ವಿಜಯಪುರದಲ್ಲಿ ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಸುಮಾರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್ ಆರೋಪಿಸಿದರು. ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ್, ಕ್ರಿಶ್ಚಿಯನ್ ಬಣಜಿಗೆ ಈ ರೀತಿಯಾಗಿ ಹಿಂದೂ ಧರ್ಮವನ್ನು ಒಡೆಯುವ ಕುತಂತ್ರ ಸೋನಿಯಾ ಗಾಂಧಿಯವರು ಆದೇಶದ ಮೇರೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಹೀಗಾಗಿ ಹಿಂದೂಗಳು ಧರ್ಮದ ಕಾಲಂನಲ್ಲಿ ಹಿಂದೂ ಎಂದು ಬರೆಸಬೇಕು ಎಂದು ಹೇಳಿದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈ ದೇಶದ ಜನಗಣತಿ ಜಾತಿ ಗಣತಿಯ ಹಿನ್ನೆಲೆ ಏನು? ಹದಿನೆಂಟುನೂರ ಎಪ್ಪತ್ತೊಂದು ಬ್ರಿಟಿಷರ ಆಡಳಿತ. ನಾವೆಲ್ಲ ಇತಿಹಾಸವನ್ನು ನೋಡುವಂಥ ಸಂದರ್ಭದೊಳಗ ಬ್ರಿಟಿಷರು ಎರಡು ಶತಮಾನಕ್ಕೂ ಹೆಚ್ಚು ಕಾಲ ನಮ್ಮನ್ನು ಆಳದ್ರು ಅಂತ ನಾವು ಹೇಳ್ತೀವಿ. ಹದಿನೆಂಟುನೂರ ಎಪ್ಪತ್ತೊಂದರೊಳಗ ಬ್ರಿಟಿಷರಿಗೆ ಅನ್ಸಕ್ ಶುರು ಆಗ್ತದೆ, ಹೆಚ್ಚು ಕಡಿಮೆ ಒನ್ ಅಂಡ್ ಹಾಫ್ ಸೆಂಚುರಿ ನಂತರ ಈ ದೇಶ ಆಳೋದು ಸುಲಭ ಇಲ್ಲ, ಈ ದೇಶ ಆಳಬೇಕು, ನಮ್ಮ ಆಡಳಿತ ನಡಿಬೇಕು, ಭಾರತ ವಸಾಹತಾಗಿ ಮುಂದುವರಿಬೇಕು ಅಂತ ಹೇಳಿದ್ರೆ ಈ ದೇಶದ ಸಾಮಾಜಿಕ ವ್ಯವಸ್ಥೆಯನ್ನ ಅರ್ಥ ಮಾಡ್ಕೊಳ್ಬೇಕು. ನಂತರ ಹಂತ ಹಂತವಾಗಿ ನೈನ್ಟೀನ್ ಥರ್ಟಿವರೆಗೂ ಇದು ನಡ್ಕೊಂಡು ಹೋಗ್ತದೆ. ಆದ್ರೆ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಪ್ರಪ್ರಥಮ ಪ್ರಧಾನಮಂತ್ರಿ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಪ್ರಥಮ ಜಾತ್ ಜನಗಣತಿ ನೈನ್ಟೀನ್ ಫಿಫ್ಟಿ ಒನ್ ಆಗ್ಬೇಕಾದ್ರೆ ಜಾತಿ ಗಣತಿ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಆ ಕಾರಣಕ್ಕಾಗಿ ಬ್ರಿಟಿಷರು ಜಾತಿ ಗಣತಿ ಮಾಡ್ಬೇಕಾದ್ರೆ ಅವ್ರ ಹಿನ್ನೆಲೆ ಏನಿತ್ತು? ಈ ದೇಶದ ಜಾತಿ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಜಾತಿ ಜಾತಿಗಳ ನಡಬರಕ್ಕೆ ಕಂದಕವನ್ನು ಉಂಟು ಮಾಡಿ, ಧರ್ಮ ಧರ್ಮಗಳ ನಡಬರಕ್ಕೆ ಕಂದಕವನ್ನು ಉಂಟು ಮಾಡಿ ಈ ದೇಶ ಆಳ್ವಿಕೆಯನ್ನು ಮುಂದುವರಿಸಬೇಕು ಅನ್ನುವಂಥ ಒಂದು ವಿಭಜಕ ವಿಘಟಕ ಚಿಂತನೆ ಇತ್ತು.
ಅದು ಆಮೇಲೆ ಮಾಡ್ತೀನಿ, ಆಮೇಲೆ ಮಾಡ್ತೀನಿ.
ಆದ್ರೆ ಈ ವಿಘಟಕ ವಿಭಜಕ ಚಿಂತನೆ ಬೇಡ ಅಂತ ಹೇಳಿ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಯೋಚನೆ ಮಾಡಿ ಇದನ್ನ ಮಾಡ್ಲಿಲ್ಲ. ದುರ್ದೈವೇನಂದ್ರ ಈ ದೇಶದ ಕಾಂಗ್ರೆಸ್ಸಿಗರಿಗೆ ಈ ವಿಘಟಕ ವಿಭಜಕ ರಾಜಕಾರಣ ಬೇಕೇ ಬೇಕು ನಮ್ಮ ಆಡಳಿತ ಮುಂದುವರ್ಸಕ್ಕ. ಯಾವ ರೀತಿ ಬ್ರಿಟಿಷರ ಯೋಚನೆ ಇತ್ತು, ಆ ಚಿಂತನೆಯನ್ನ ಮುಂದುವರಿಸ್ಕೊಂಡು ಎರಡ್ ಸಾವಿರದ ಹನ್ನೊಂದರೊಳಗ ಮತ್ತ ಇದೇ ರೀತಿ ಕಾಸ್ಟ್ ಸೆನ್ಸಸ್ ಅನ್ನೋ ರೀತಿಯೊಳಗೆ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಜಾತಿಯ ಅಂಶಗಳು ಸಮೀಕ್ಷೆಗಳು ನಡೆದಿದೆ. ಆದ್ರೆ ಯಾವ ಕಾಂಗ್ರೆಸ್ಸಿನ ಕೇಂದ್ರ ಸರ್ಕಾರ, ಸನ್ಮಾನ್ಯ ಮನಮೋಹನ್ ಸಿಂಗ್ ನೇತೃತ್ವದ ಹೆಸರಿಗೆ ಕೇಂದ್ರ ಸರ್ಕಾರ, ಇವತ್ತಿನ ಕಾಂಗ್ರೆಸ್ಸಿನ ಅಧಿನಾಯಕ ರಾಹುಲ್ ಗಾಂಧಿ ಅವರ ತಾಯಿಯವರ ನೇತೃತ್ವದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಅದರ ಅಂಶಗಳನ್ನ ಪ್ರಕಟಿಸಲಿಕ್ಕಾಗ್ಲಿಲ್ಲ. ಇದು ಕಠೋರ ವಾಸ್ತವ ಇತಿಹಾಸ. ದುರ್ದೈವೇನಂದ್ರ ನಿರಂತರ ಸೋಲುಗಳಿಂದ ಹತಾಶರಾಗಿರುವಂತಹ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರ ನೇತೃತ್ವದ ಕಾಂಗ್ರೆಸ್ ಇವತ್ತು ಮತ್ತೆ ನಾವು ಆಡಳಿತವನ್ನು ನಡೆಸಬೇಕು ಈ ದೇಶದೊಳಗಂತ ಹೇಳಿದ್ರೆ ಜನರನ್ನ ಒಡೆದಾಳುವ ನೀತಿ, ಆ ಬ್ರಿಟಿಷರ ಆ ಡಿವೈಡ್ ಅಂಡ್ ರೂಲ್ ನಮಗೆ ಅನಿವಾರ್ಯ ಅನ್ನುವಂತಹ ಸಂಗತಿಗೆ ಕೈ ಹಾಕಿದ್ದಾರೆ. ಅತ್ಯಂತ ಕಟು. ನಾಳೆ ಜನವರಿಯಿಂದ ಆರಂಭ ಆಗ್ತದೆ. ಈಗ ತರಾತುರಿಯೊಳಗ ನಾನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ನೀವು ಜಾತಿ ಗಣತಿ ಮಾಡ್ತೀನಿ ಅನ್ನೋದ್ರ ಹಿಂದಿನ ಪುರುಷಾರ್ಥ ಏನು ನೋಡ್ರಿ. ಅವ್ರದ್ದು ಒಂದು ನಾವು ಬಹಳ ಸಂದರ್ಭದಲ್ಲಿ ತುಗ್ಲಕ್ ಆಡಳಿತ ಅಂತ ಹೇಳಿದ್ರೆ ಪಾಪ ತುಗ್ಲಕ್ಕನಿಗೆ ಅಪಮಾನ ಆಗ್ತದಂತ ಭಾವಿಸ್ತೀನಿ, ಇವರಿಗೆ ತುಗ್ಲಕ್ಕಿಗೆ ಹೋಲಿಸಬಾರದು ಅಂತ. ಸರ್, ನಿನ್ನೆ ಈ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಆಯೋಗದ ಅಧ್ಯಕ್ಷರು ಹೇಳಿಕೆ ಕೊಟ್ಟರೆ ಇವತ್ತು ಮಾಧ್ಯಮಗಳಲ್ಲಿ ಹೈಲೈಟ್ ಆಗಿದೆ. ಏನ್ ಹೇಳಿದಾರೆ ಅವರು? ಸರ್, ಮೂವತ್ಮೂರು ಯಾವ್ದು ಕ್ರಿಶ್ಚಿಯನ್ ಜಾತಿಗೆ ಸೇರಿಸ್ತೇವೆ ಅಂತ ಹೇಳಿದ್ದೇವೆ, ಅದನ್ನ ಫ್ರೀಸ್ ಮಾಡ್ತೇವೆ ಅಂತ. ಸ್ವಾಮಿ, ಅಫಿಷಿಯಲಿ ಮೂವತ್ಮೂರು ಜಾತಿಯನ್ನ ಫ್ರೀಸ್ ಮಾಡ್ತೀನಿ ಅಂತ ಮಾಧ್ಯಮಗಳ ಮುಂದೆ ಹೇಳಿದ್ರಿ, ಸಮಾಜದ ಮುಂದೆ ಹೇಳಿದ್ರು. ಅನ್ಅಫಿಷಿಯಲ್ ಎಷ್ಟು ಫ್ರೀಸ್ ಮಾಡಿದ್ರಿ ಹಂಗಾದ್ರೆ? ನಿಮ್ಮ ಜಾತಿ ಗಣತಿ ವಿಶ್ವಾಸಾರ್ಹತೆ ಇವತ್ತು ಪ್ರಶ್ನಾರ್ಥಕ ಚಿಹ್ನೆಯಾಗಿದೆ. ಇವತ್ತು ಬಹಿರಂಗವಾಗಿ ನಿಮ್ಮ ಮನಬಂದಂತೆ ನಲವತ್ತೊಂಬತ್ತು ಜಾತಿಗಳನ್ನ ನೀವು ಕ್ರಿಶ್ಚಿಯನ್ ಉಪಜಾತಿ ಅಂತ ಸೇರಿಸಿ ಮೂವತ್ಮೂರು ಸಾಫ್ಟ್ವೇರ್ ಅಲ್ಲಿ ಇರುತ್ತೆ, ಮೂವತ್ಮೂರು ಆದೇಶದಲ್ಲಿರುತ್ತೆ. ಆದ್ರೆ ಸರ್ವೆ ಮಾಡೋರು ಅದು ಟಿಕ್ ಹಾಕೋಬೇಡ್ರಿ ಅಂತ ಹೇಳಿ ಅಂದ್ರೆ ಇನ್ನೇನೇನು ನೀವು ಹೈಡ್ ಹೈಡ್ ಅಂಡ್ ಸೀಕ್ ಮಾಡ್ತಿದ್ರ ಅನ್ನೋದು ಗೊತ್ತಾಗ್ಬೇಕಲ್ಲ ಜನಕ್ಕೆ. ಅಂದ್ರೆ ನೀವು ಆದೇಶದಲ್ಲಿ ಇರೋದನ್ನು ಬಿಟ್ಟು ಸರ್ವೆ ಮಾಡ್ಲಿಕ್ಕೆ ಆದೇಶ ಕೊಡ್ತೀರಿ ಅಂದ್ರೆ ಅರ್ಥ ಏನು? ನಿಮ್ಮ ಜಾತಿ ಗಣತಿ ವ್ಯವಸ್ಥೆ ನಿಮ್ಮ ಮೂಗಿನ ನೇರಕ್ಕೆ ಯಾವುದೇ ನಿಯಮಾವಳಿಗಳನ್ನ ಪಾಲನೆ ಮಾಡದೆ ಮಾಡ್ತಿದ್ದೀರಿ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಇದು ಒಳ್ಳೇದಲ್ಲ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ನೀವು ಯಾವ ರೀತಿ ವ್ಯವಸ್ಥೆ ಕೈ ಹಾಕಿದ್ದೀರಿ ಸರ್, ಜನ ಅದು ನಿಮಗೆ ಒಂದಿಲ್ಲ ಒಂದು ದಿನ ತಿರುವು ಮುರುವು ಆಗುವಂತ ಪ್ರಸಂಗ ಬರ್ತದ, ನಿಮಗೆ ಜನರೇ ಬುದ್ಧಿ ಕಲಿಸುವಂತ ಸ್ಥಿತಿ ನೀವು ನಿರ್ಮಾಣ ಮಾಡ್ಕೊಳ್ತೀರಿ. ಇದು ಒಳ್ಳೇದಲ್ಲ. ಖಂಡಿತ ಕರ್ನಾಟಕ ಸರ್ಕಾರ ಹಿಂಸರಿಬೇಕು. ಈ ಇದನ್ನು ಬಹಳ ವ್ಯವಸ್ಥಿತವಾಗಿ ಮಾಡಬೇಕು. ಜಾತಿ ಗಣತಿಯ ಬಗ್ಗೆ ಜನಕ್ಕೆ ಅಪೇಕ್ಷೆ ಅದು, ನೀವು ಸರ್ವೆ ಮಾಡ್ರಿ ಅದ್ರ ಪ್ರಶ್ನೆ ಇಲ್ಲ. ಆದ್ರೆ ಈ ರೀತಿ ಹೊಸ ಜಾತಿಗಳನ್ನ ಸೃಷ್ಟಿ ಮಾಡಿ ನೀವು ಮಾಡ್ತಿರೋದ್ರ ಬಗ್ಗೆ ಖಂಡಿತ ಬಹಳ ದೊಡ್ಡ ಒಂದು ವಿರೋಧದ ಅಲೆ ಎದ್ದಿದೆ. ಈ ವಿರೋಧದ ಅಲೆಯಲ್ಲಿ ಖಂಡಿತ ನೀವು ಉಳಿಯಲ್ಲ, ಕೊಚ್ಕೊಂಡು ಹೋಗ್ತೀರ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೊಡ್ತೇನೆ. ಒಂದು ಎರಡನೇದು, ಈಗಾಗಲೇ ನಮ್ಮ ಹಿರಿಯರು ಬಹಳ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ.
ಹಿಂದೂಸ್ತಾನದಲ್ಲಿರುವಂಥವ್ರೆಲ್ಲರೂ ಕೂಡ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಧರ್ಮದ ಕಾಲಂನಲ್ಲಿ ಹಿಂದೂವಾಗಿ ಬರೀಬೇಕು ಹಿಂದೂಗಳೆಲ್ಲರೂ ಅನ್ನೋದ್ರ ಬಗ್ಗೆ ಬಹಳ ಸ್ಪಷ್ಟವಾದಂಥ ನಿಲುವು ತೆಗೆದುಕೊಂಡಿದ್ದಾರೆ. ಜಾತಿಯ ಕಾಲಂನಲ್ಲಿ ಅವ್ರಿಗೆ ಯಾವ ಜಾತಿಗೆ ಸೇರಿರ್ತಾರೋ ಆ ಜಾತಿ ಬರ್ಕೊಳ್ಬೋದು ಅಂತೇಳಿ ನಾನು ಧರ್ಮದ ಕಾಲಂನಲ್ಲಿ ಹಿಂದೂಗಳೆಲ್ಲರೂ ಕೂಡ ಹಿಂದೂ ಬರೆಸಬೇಕು ಅನ್ನುವಂಥದ್ರ ಬಗ್ಗೆ ಅಧಿಕೃತವಾಗಿ ಮಾನ್ಯತೆ ನೋಡ್ರಿ, ಸಂವಿಧಾನಬದ್ಧವಾಗಿ ಇಲ್ಲಿವರೆಗೂ ಮಾನ್ಯತೆ ಇರುವಂತ ಧರ್ಮಗಳು ಯಾವುದು ಅಂತ ಬಹಳ ಸ್ಪಷ್ಟ ಲಿಸ್ಟ್ ಇದೆ. ಈ ಸರ್ಕಾರ ಏನ್ ಮಾಡಿದೆ, ಅದಕ್ಕೆ ಇನ್ನೊಂದಷ್ಟು ಸೇರಿಸುವ ಇತರೆಯನ್ನು ಸೃಷ್ಟಿಸುವಂತ ಕೆಲಸ ಮಾಡಿದೆ. ಸಂವಿಧಾನದಲ್ಲಿ ಇದೆ ಇತರೆ ಸೃಷ್ಟಿ ಮಾಡೋದು. ಸರ್, ನಿಮ್ಗೆ ಸುಮ್ಮನೆ ಹೇಳ್ತೀನಿ, ಇತರೆ ಅನ್ನುವಂಥದ್ರಲ್ಲಿ ಯಾರು ಬೇಕಾದ್ರೂ ಯಾವ ಹೆಸರನ್ನಾದ್ರೂ ಧರ್ಮ ಅಂತ ಬರ್ಸ್ಬೋದು, ಯಾರು ಬೇಕಾದ್ರೂ ಯಾವ್ದನ್ನಾದ್ರೂ ಧರ್ಮ ಬರ್ಸ್ಬೋದು. ಯಾರೋ ನಾಳೆ ಅಪೇಕ್ಷೆ ಪಟ್ರೆ ನಂದು ಸಿದ್ದರಾಮಯ್ಯ ಧರ್ಮ ಅಂತ ಬರ್ಸ್ಬೋದು, ಇನ್ನೊಬ್ಬ ಮತ್ತೊಬ್ಬರ ಧರ್ಮ ಅಂತ ಬರ್ಸ್ಬೋದು. ಸರ್, ಇದು ಹುಚ್ಚಾಟಕ್ಕೆ ಕೊನೆ ಇಲ್ಲದಂತ ಒಂದು ಪೆಂಡೋರಾ ಬಾಕ್ಸ್ ಓಪನ್ ಮಾಡುವಂತ ಕೆಲಸ ಸರ್ಕಾರ ಮಾಡಿದೆ. ಸಂವಿಧಾನದೊಳಗ ಬಹಳ ಒಂದು ಸೂತ್ರವನ್ನು ಇಟ್ಟುಕೊಂಡು ಒಂದು ಸಿದ್ಧಾಂತದ ಆಧಾರ ಮೇಲೆ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದೊಳಗ ಸಂವಿಧಾನದಲ್ಲಿ ಇಲ್ಲದನ್ನ ಸೃಷ್ಟಿ ಮಾಡುವಂತ ಕೆಲಸ ಏನ್ ಮಾಡಿದ್ರಿ, ಜನ ನಿಮಗೆ ಪಾಠ ಕಲಿಸ್ತಾರೆ ಅನ್ನುವಂತ ಮಾತನ್ನ ಖಂಡಿತ ಅಂಬೇಡ್ಕರ್ ಆಶಯಕ್ಕೆ ವಿರುದ್ಧವಾಗಿ ಇವತ್ತೇನು ಕರ್ನಾಟಕದೊಳಗ ಕೇಂದ್ರ ಸರ್ಕಾರಕ್ಕಿರುವ ಜಾತಿ ಗಣತಿ, ಜನಗಣತಿ ಇದರ ಏನು ಅಧಿಕಾರ ಅದ, ಈ ಗಣತಿಯ ಅಧಿಕಾರ ಅದನ್ನ ನೀವೇ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದರ ಸ್ಯಾಂಕ್ಟಿಟಿ, ಅದರದ್ದು ರಿಲಯಬಿಲಿಟಿ ಅದೆಲ್ಲವೂ ಬಹಳ ದೊಡ್ಡ ಪ್ರಶ್ನೆ ಅದ. ಇವತ್ತು ನಾ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರ ಇಂಟರ್ವ್ಯೂ ನೋಡಿದೆ ಒಂದು ಪತ್ರಿಕೆಯಲ್ಲಿ. ಅವ್ರೇನ್ ಹೇಳ್ತಾರ, ಹಿಂದಿನ ಕಾಂತರಾಜು ಆಯೋಗದ ಸಂದರ್ಭದ ಸರ್ವೆಗಳ ವಿಶ್ವಾಸಾರ್ಹ ಇರಲಿಲ್ಲ ಅಂತ ಅವ್ರು ಇಂಡೈರೆಕ್ಟ್ಲಿ ಹೇಳ್ಯಾರ. ಈ ಈ ಸರ್ವೆಗೆ ವಿಶ್ವಾಸಾರ್ಹತೆ ಇರ್ಲಿದೆ ಅಂತ ಹೇಳಿ ಒಂದೇ ಸರ್ವೇನೇ ನೀವು ಸುಮಾರು ನೂರು ಕೋಟಿಗಳನ್ನು ಖರ್ಚು ಮಾಡಿ ಮಾಡಿರೋದ್ರ ಬಗ್ಗೆ ಇವತ್ತಿನ ಅಧ್ಯಕ್ಷರು ವಿಶ್ವಾಸಾರ್ಹತೆ ಇಲ್ಲ ಅಂತ ಇವತ್ತು ಒಪ್ಕೊಳ್ಳಕ್ ಶುರು ಮಾಡ್ಯಾರ. ಇನ್ನು ನೀವು ಮಾಡಿರೋ ಸರ್ವೆ ವಿಶ್ವಾಸಾರ್ಹತೆ ಖಂಡಿತ ಮುಂದಿನ ಆಯೋಗದ ಅಧ್ಯಕ್ಷರು ಬಂದು ಅದು ವಿಶ್ವಾಸಾರ್ಹ ಆಗಿರ್ಲಿಲ್ಲ ಅಂತ ಹೇಳಿಕ್ಕೆ ಏನ್ ಸಮಸ್ಯೆ ಇದೆ ಸರ್? ಈ ರೀತಿಯ ಕೆಟ್ಟ ಪರಂಪರೆಗಳನ್ನು ಹುಟ್ಟು ಹಾಕೋ ಕೆಲಸ ಇವರು ಮಾಡಬಾರದು ಯಾವುದೇ ಪರಿಸ್ಥಿತಿಯಲ್ಲಿ. ವಿಶೇಷವಾಗಿ ಇವತ್ತು ನೋಡ್ರಿ, ಹಿಂದೂ ಬರಸ್ಬೇಕೋ ಬರಸ್ಬಾರ್ದು, ಧರ್ಮದೊಳಗೆ ಹಿಂದೂ ಬರಸ್ಬೇಕು ಅನ್ನೋದ್ರ ಬಗ್ಗೆ ನಮ್ದು ಬಹಳ ಸ್ಪಷ್ಟವಾದಂತ ಸಂದೇಶ ಇದೆ. ಜಾತಿಯ ಕಾಲಂನಲ್ಲಿ ನೋಡ್ರಿ, ಅದು ಎಂತಿಂತ ಸಂಗತಿಗಳನ್ನ ಮಾಡ್ರ. ನೀ ವೀರಶೈವನೋ ಲಿಂಗಾಯತನೋ, ಲಿಂಗಾಯತನೋ ವೀರಶೈವನೋ, ಎಷ್ಟೆಷ್ಟು ವೀರಶೈವ ಲಿಂಗಾಯತ ಅಂತ ಬರಿಬೋದು, ಲಿಂಗಾಯತ ವೀರಶೈವ ಬರಿಬೋದು, ಬರೀ ವೀರಶೈವ ಬರಿಬೋದು, ಬರೀ ಲಿಂಗಾಯತ ಬರಿಬೋದು. ಅಂದ್ರೆ ಲಾ ಆಫ್ ಪ್ರಾಬಬಿಲಿಟಿ ಅಂತ ಹೇಳ್ತಾರೆ ಸರ್. ಆ ಎಲ್ಲವನ್ನೂ ಹಾಕಿದ್ರೆ ಇನ್ನೊಂದಿಷ್ಟು ಉಳಿಸ್ಕೊಳ್ಳೋಷ್ಟರ ಮಟ್ಟಿಗೆ ಸೃಷ್ಟಿ ಮಾಡುವಂತ ಒಂದು ವರ್ಟಿಕಲ್, ಇನ್ನೊಂದು ಹಾರಿಸಾಂಟಲ್, ಎರಡೂ ರೀತಿಯಲ್ಲಿ ಹೋದ್ರೆ ಬಹಳ ದೊಡ್ಡ ಗೊಂದಲವನ್ನು ನಿರ್ಮಾಣ ಮಾಡುವಂತ ಮತ್ತು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇರುವಷ್ಟು ಗೊಂದಲಗಳನ್ನು ಹೊಂದಿರುವಂತ ವರದಿಯನ್ನು ತಯಾರು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ, ಇದನ್ನ ವೈಜ್ಞಾನಿಕವಾಗಿರೋ ವರದಿ ಆದ್ರೂ ಪ್ರಯೋಜನ ಆಗ್ತದೆ. ಜಾತಿ ಗಣತಿ ಅಥವಾ ಜನಗಣತಿಗೆ ನಾವು ವಿರೋಧ ಇಲ್ಲ, ಮಾಡುವ ರೀತಿಗೆ ಸಿದ್ದರಾಮಯ್ಯ ಮಾಡೋ ಗಣತಿಗೆ ಒಂದು ಪವಿತ್ರತೆ ಇಲ್ಲ ಅನ್ನೋ ರೀತಿಯೊಳಗೆ ಏನ್ ಮಾಡ್ತಿದ್ರಿ, ಮೂವತ್ಮೂರು ಅವ್ರ ಮನಸ್ಸು ಕನಸಿನೊಳಗೆ ಬಂತು, ಮೂವತ್ಮೂರು ಜನ ಜಾತಿಗಳನ್ನ ಕ್ರಿಶ್ಚಿಯನ್ ಸೇರಿಸ್ಬಿಡ್ತಾರೆ, ಬ್ಯಾಡ ಅನ್ನಿಸ್ತು ಅದನ್ನ ತೆಗೆದು ಬಿಡ್ತಾರೆ. ಏನ್ ಇದ್ರಕ್ಕಿಂತ ಹೆಚ್ಚು ತುಗ್ಲಕ್ ಆಡಳಿತ ಏನು ಅಂತ ನನಗೆ ಅರ್ಥ ಆಗ್ತಿಲ್ಲ. ಖಂಡಿತ ಇದರಿಂದ ಹಿಂಸರಿಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತಾ ನಾವು ಈ ಈ ನೆಲದಿಂದ ನಾವು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಕೊಳ್ಬೇಕು. ಜಾತಿ ಮತ್ತು ಉಪಜಾತಿಯ ತಮ್ದು ಏನೇನದ ಈಗಾಗಲೇ ಸರ್ಟಿಫಿಕೇಟ್ಗಳಲ್ಲಿ ಇದ್ದೇ ಇದೆ. ನಮ್ಮ ನಮ್ಮ ಸರ್ಟಿಫಿಕೇಟ್ನಾಗ ಏನದ ಅನ್ನೋದು ನಾವ್ಯಾರು ಹೇಳುವಂತ ಪ್ರಸಂಗ ಇಲ್ಲ. ಹಿಂಗಾಗಿ ನಿಮ್ ನಿಮ್ಮ ಸರ್ಟಿಫಿಕೇಟ್ಗಳಲ್ಲಿ ಇರೋದು ನೋಡ್ಕೊಂಡು ನಿಮ್ಗೆ ಖಂಡಿತ ನಿಮ್ ನಿಮ್ಮ ಈ ಸರ್ವೆನಲ್ಲಿ ಭಾಗವಹಿಸುವಂತ ಕೆಲಸ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಅದನ್ನ ಪ್ರಕಟಿಸುವಂತ ಧೈರ್ಯ ಮಾಡಲಿಲ್ಲ ಅವರು. ಇದು ಸುಲಭದ್ದಲ್ಲ ಸರ್, ಇದು ಕಾಂಪ್ಲಿಕೇಟೆಡ್ ಇಶ್ಯೂ. ಅದು ಬ್ರಿಟಿಷರಿಗೆ ನಮ್ಮ ಇಡೀ ಎಲ್ಲಾ ಸಾಮಂತರ ಮಧ್ಯದೊಳಗ ಜಗಳ ಮಾಡ್ಸಕ್ಕೂ ಜಾತಿ ಜಾತಿಗಳ ನಡುವೆ ಗಲಭೆ ಮಾಡಿಸೋದು ಅನಿವಾರ್ಯ ಇತ್ತು. ಯಾಕಂದ್ರೆ ಅವ್ರು ಬ್ರಿಟನ್ನಿಂದ ಬಂದು ಇಲ್ಲಿ ಆಳ್ವಿಕೆ ಮಾಡಬೇಕಾಗಿತ್ತು. ಇವ್ರಿಗೇನು ಅಂತ ಹೇಳಿದ್ರ ಇವ್ರು ಒಂದ್ ರೀತಿ ಇಟಲಿಯಿಂದ ಬಂದು ಇಲ್ಲಿ ಆಳ್ವಿಕೆ ಮಾಡ್ಕೋಬೇಕು ಅನ್ನೋ ಸ್ಥಿತಿಗೆ ಇದನ್ನೆಲ್ಲ ಒಡೆಯುವಂತ ಕೆಲಸ ಮಾಡ್ತಿದ್ದಾರೆ ಅಂತ ಜನ ಚರ್ಚೆ ಮಾಡ್ತಿದ್ದಾರೆ. ಈಗ ನೋಡ್ರಿ, ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಸರ್ ಮೂವತ್ಮೂರು ಕ್ರಿಶ್ಚಿಯನ್ ಅಂತ ಬರ್ತಿದ್ರು. ಅದಕ್ಕೆ ಆಧಾರ ಏನು? ಏನೂ ಇಲ್ಲ. ಇವತ್ತು ತೆಗೆದ್ರು, ಅದಕ್ಕೆ ಆಧಾರ ಏನು? ತೆಗ್ದಿಲ್ಲ, ತೆಗ್ದಿಲ್ಲ, ತೆಗೆದ್ರು ಅಂತ ಹೇಳ್ತಿದ್ದಾರೆ, ತೆಗೆದಿಲ್ಲ. ಅದನ್ನು ಫ್ರೀಸ್ ಮಾಡ್ಯಾರ ಅಂತ ಹೇಳ್ಯಾರ. ಸರ್ ನೀವು ಲೆಕ್ಕ ಹಾಕ್ರಿ, ಮೂವತ್ತ್ ಮೂರಕ್ಕೆ ಫ್ರೀಸ್ ಮಾಡ್ರಿ ಅಂತ ಆಫೀಸಲ್ಲಿ ಹೇಳಿ ಅವತ್ತು ನಿಮ್ ಇದ್ರಿ ಪತ್ರಿಕೆಯವ್ರ ಇದ್ರಿಗೆ ಮಾಧ್ಯಮದ ಇದ್ರಿಗೆ ಸಮಾಜಕ್ಕೆ ಹೇಳ್ಯಾರ. ಅನ್ ಆಫೀಸಲ್ಲಿ ನಾನು ಜಾತಿ ಫ್ರೀಸ್ ಮಾಡಿಲ್ಲ ಅಂತ ನನಗೇನ್ ಗ್ಯಾರಂಟಿ ಅಂತ ಹೇಳ್ರಿ ಸರ್? ನ್ಯಾಯೋಚಿತವಾಗಿತ್ತಂದ್ರ ನೀವು ವಾದ ಮಾಡಿ ನಾವು ಸೇರಿಸಿ ಸರಿ ಅದತ್ತಾದ್ರೂ ಒಂದು ಪ್ರೂವ್ ಮಾಡ್ಕೋಬೇಕಾಗಿತ್ತು. ನ್ಯಾಯೋಚಿತ ಮಾರ್ಗದೊಳಗೆ ಸೇರಿಸ್ಬೇಕು, ನ್ಯಾಯೋಚಿತ ಮಾರ್ಗದಾಗ ತೆಗಿಬೇಕಲ್ಲ. ಇವ್ರು ಅನ್ಯಾಯದ ಮೂಲಕ ಜಾತಿಗಳನ್ನು ಸೃಷ್ಟಿ ಮಾಡಿ ಅನ್ಯಾಯದ ಮೂಲಕ ಜಾತಿಗಳನ್ನು ತೆಗೆದಿದ್ದೀವಿ ಅಂತ ಹೇಳ್ತಾರಂದ್ರ ಎರಡು ಅನ್ಯಾಯಗಳು ತಾನೆ. ಇದಕ್ಕಿಂತ ಹೆಚ್ಚು ನಿಮಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಇವ್ರು ಮಾಡ್ತಿರೋ ಗೊಂದಲಗಳಲ್ಲಿ ನಾಳೆ ಬೆಳಿಗ್ಗೆ ಈ ಸರ್ವೆ ತಿರ್ಸಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಸರ್? ಇವತ್ತಿನವರೆಗೂ ಇವರು ಮೊನ್ನೆ ಹೋಗಿ ನಮ್ಮ ಮಾತುಕತೆಗೆ ಹೋದಾಗ ಕಾಂತರಾಜು ಆಯೋಗದ ವರದಿಯನ್ನ ನಾವು ಮೂಲಭೂತವಾಗಿ ಇಟ್ಕೊಂಡೇ ನಾವು ಇದನ್ನು ಮಾಡೇವಿ ಜಾತಿ ಲಿಸ್ಟ್ ಅಂತ ಹೇಳಿದ್ರು. ನನಗೆ ಮೊನ್ನೆ ಒಂದು ಒಂದು ಜಾತಿಯ ಸಮಾವೇಶದಲ್ಲಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳು ಅವ್ರು ಏನ್ ಹೇಳಿದ್ರಂದ್ರ, ನಮ್ಮ ಸಮಾಜದಿನ ಮೂವತ್ತು ಉಪಜಾತಿ ಸೇರಿಲ್ಲ, ಅದನ್ನು ಸೇರ್ಸಾಕ್ ಕೊಟ್ಟೀನಿ ಅಂತ. ಸರ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಈ ಬಿಜಾಪುರ ಜಿಲ್ಲೆಯ ನೆಲದಿಂದ ಒಂದು ಬಹಳ ಅರ್ಥಗರ್ಭಿತವಾಗಿರುವಂತ ಪ್ರಶ್ನೆ ಕೇಳ್ತೀನಿ. ಲಿಂಗಾಯತ ಉಪಪಂಗಡಗಳೆಲ್ಲವೂ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಇರಲಿಲ್ಲ. ಒಂದು ಲಿಂಗಾಯತ ಉಪಪಂಗಡದವರು, ನಾನು ಸದನದೊಳಗೆ ಕ್ವಶನ್ ಹಾಕಿದೆ, ಆ ಉಪಪಂಗಡಕ್ಕೆ ಸೇರಿದವರು ಬಹಳ ದೊಡ್ಡ ದೊಡ್ಡ ಅಧಿಕಾರವನ್ನು ಅನುಭವಿಸ್ಬಿಟ್ರು. ಆ ಉಪಪಂಗಡವನ್ನ ಹಿಂದುಳಿದ ವರ್ಗಗಳ ಪಟ್ಟಿಯೊಳಗೆ ಸೇರಿಸ್ಬೇಕಂತ ಹೇಳಿದ್ರೆ ಸರ್, ಮೂವತ್ತು ವರ್ಷಗಳ ಕಾಲ ಹೋರಾಟ, ಹಿಂದುಳಿದ ವರ್ಗಗಳ ಆಯೋಗ ಎದುರಿಗೆ ಒಂದು ಅರ್ಜಿ, ಅದ್ರ ಮ್ಯಾಲ judiciary body, quasi judiciary body ಇಲ್ಲ, ಅವ್ರ ಆಯೋಗ ಅಂತ ಇರೋದ್ರಿಂದ ಆ ಜುಡಿಷಿಯಲ್ ಪವರ್ ಇರೋದ್ರಿಂದ ಅದ್ರ ಮೇಲೆ ಹಿಯರಿಂಗ್, ಮುದ್ದತ್ಗಳು, ಪಬ್ಲಿಕ್ ಅಬ್ಜೆಕ್ಷನ್ಸ್. ಇಲ್ಲಿ ಬಿಜಾಪುರ ಬಂದು ಪಬ್ಲಿಕ್ ಅಬ್ಜೆಕ್ಷನ್ ತಗೊಂಡಿಂದ ಎರಡು ವರ್ಷದ ಹಿಂದ ಆ ಲಿಂಗಾಯತ ಉಪಪಂಗಡವನ್ನ ಮೂವತ್ತು ವರ್ಷದ ಹೋರಾಟದ ನಂತರ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರ್ಸ್ಯಾರ. ಸರ್ ನಾವು ಮೆರಿಟ್ ಆಧಾರದ ಮೇಲೆ ಹೋಗಿ ಇದನ್ನು ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಂದ ಮೂವತ್ತು ವರ್ಷದ ಹೋರಾಟ ಬೇಕಾಗಿತ್ತು. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಪೇಪರ್ನ್ಯಾಗ ಪ್ರಿಂಟ್ ಮಾಡಿಬಿಟ್ಟು ಮಿನಿಸ್ಟರ್ ಪತ್ರದ ಮೇಲೆ ರಾಜಕೀಯ ಹಿನ್ನೆಲೆ ಒಳಗ ಜಾತಿಗಳ ಪಟ್ಟಿ ಒಳಗೆ ಸೇರಿಸ್ತೀವಿ ಅಂತ ಹೇಳಿದ್ರೆ ಈ ಕುಲಶಾಸ್ತ್ರೀಯ ಅಧ್ಯಯನ ಏನು, ಆಯೋಗದ ಲೀಗಲ್ ಪ್ರೊಸೀಡಿಂಗ್ಸ್ ಏನು, ಪಬ್ಲಿಕ್ ಅಬ್ಜೆಕ್ಷನ್ಸ್ ಏನು, ಅವಕ್ಕೇನು ಮಾನ್ಯತೆನೇ ಇಲ್ಲ.
ಸರ್, ಮನಬಂದಂತೆ ಹುಚ್ಚುಚ್ಚಾರ ಮಾಡ್ಲಾಕತ್ತಾರ, ಮನಬಂದಂತೆ ಹುಚ್ಚುಚ್ಚಾರ ಮಾಡತ್ತಾರ ಅವರು. ನಾನೇ ಹೆಸರು ನಾನು ನಿಮ್ಗೆ ಅನ್ಅಫಿಷಿಯಲಿ ಹೇಳ್ತೀನಿ, ಯಾಕಂದ್ರೆ ಒಂದ್ ಯಾವ್ದೋ ಹೆಸರು ತೊಳೆದು ಒಳ್ಳೇದಲ್ಲ. ನನ್ನ ಸಹೋದರರು ಅವರು, ನನ್ನ ಸಹೋದರ, ನಾನು ಹೋರಾಟದಾಗ ಅವ್ರ ಜೊತೆಗಿದ್ದೀನಿ. ಅವ್ರ ಹೆಸರು ಸೇರಿಸ್ಬೇಕಂದ್ರ ಅದೇ ಉಪ ಪಂಗಡಕ್ಕೆ ಸೇರಿರೋ ರಾಜಕಾರಣಿಗಳು ಹೆದರ್ಕೊಂಡಿದ್ರು. ಆದ್ರ ನಾವೆಲ್ಲ ಕುತ್ಕೊಂಡು ಹೋರಾಟ ಮಾಡಿ ಮೂವತ್ತು ವರ್ಷದ ನಂತರ ಬೇಕಾದ್ರ ಆ ಹಿರಿಯರು ಯಾರ್ಯಾರು ಮೂವತ್ತು ವರ್ಷ ಹೋರಾಟ ಮಾಡ್ಯಾರ, ಯಾರು ಆ ಆಯೋಗದ ಎದುರಿಗೆ ಹಾಜರಾಗ್ಯಾರ, ಯಾರು ಆಯೋಗದ ಎದುರುಗಡೆ ಪಬ್ಲಿಕ್ ಹಿಯರಿಂಗ್ ಇದ್ದಾಗ ಬಿಜಾಪುರ ಡಿ ಸಿ ಆಫೀಸ್ನೊಳಗೆ ಬಂದು ಕುತ್ಕೊಂಡು ಅಬ್ಜೆಕ್ಷನ್ಸ್ ಅಂಡ್ ಇದನ್ನ ತೊಗೊಂಡ್ರ, ಅಷ್ಟು ಹೋರಾಟ ಮಾಡಿ ಒಂದು ಆಯೋಗದೊಳಗೆ ಸೇರಿಸ್ಬೇಕಂದ್ರ ಒಂದು ಯೂನಿವರ್ಸಿಟಿ ಕುಲಶಾಸ್ತ್ರೀಯ ಅಧ್ಯಯನ ಮಾಡ್ಬೇಕನ್ನುವಂಥ ಹಿನ್ನೆಲೆ ಅದ. ಇವತ್ತು ಹೆಂಗ್ ಬೇಕಾದಂಗೆ ನೀವು ಇದ್ರೊಳಗೆ ಲಿಸ್ಟ್ನಾಗ ಸೇರಿಸ್ತೀನಿ, ಹೆಂಗ್ ಬೇಕಾದಂಗೆ ಅದನ್ನ ಫ್ರೀಸ್ ಮಾಡ್ತೀನಿ, ಹೆಂಗ್ ಬೇಕಾದಂಗೆ ಅದನ್ನ ತೆಗೆದು ಹಾಕ್ತೀನಿ ಅಂದ್ರೆ ಸರ್ ಇದು ಯೋಗ್ಯ ನೀವೇ ವಿಚಾರ ಮಾಡಿ.
ಇಲ್ಲ, ಈ ಇತರೆ ಇತರೆ ಅಂತಕ್ಕಂಥ ಆಪ್ಷನ್ ಇದನ್ನ
ಮನಸ್ಸು ಬತ್ತ ತೀರಿ ಅರುಣ್ ಶಾಪುರ್ ಧರ್ಮ ಅಂತ ನಾ ಬರ್ಕೊಂಡ್ಬಿಡ್ಬೋದು, ನಾವೊಂದು ಧರ್ಮ ಹುಟ್ಟಾಕೊಂಡ್ಬಿಡ್ಬೋದು ರೀ, ಅವಕಾಶ ಅದ ನೋಡ್ರಿ.
ಹೊಸ ಧರ್ಮ
ಅರುಣ್ ಶಾಪುರ್ ಧರ್ಮ ಅಂತ ಹುಟ್ಟಾಕೋಬಹುದು.
ಅರುಣ್ ಸರ್, ಅದೇ ಹೊಸ ಧರ್ಮನು ಹುಟ್ಟು ಹಾಕೊಳ್ಳೋಕಂತ ಮಾಡಿದ್ದಾರೆ ಅಥವಾ ಇಲ್ಲ?
ಇದ್ರಾಗ ಏನ್ ಅರ್ಥ ಅದ ಹೇಳ್ರಿ? ಎಷ್ಟ್ ಬೇಕಾಟ್ರಿ ನೀವ್ ಎಷ್ಟ್ ಮಂದಿ ಇದ್ರೆ ಅಷ್ಟು ಧರ್ಮ ಹುಟ್ಟು ಹಾಕೋರಿ ಎಲ್ಲಕ್ಕ ಇವ್ರೊಂದು ಪೆಂಡೋರಾ ಬಾಕ್ಸ್ ತೆಗೆದು ಅಲ್ಲಿ ಇಟ್ಬಿಟ್ಟಾರ್ರಿ. ಯಾರು ಬೇಕಾದ್ರೆ ಬೇಕಾಗಿದ್ದು ಇತರೆ ಒಳಗೆ ಬರ್ಕೋರಿ. ಅಂದ್ರೆ ಸಂವಿಧಾನದ ಮಾನ್ಯತೆ ಮಾನ್ಯತೆ ಪಡೆದೇ ಇರೋದು ಇದಕ್ಕೇನು ಅರ್ಥನೇ ಇಲ್ಲ ಸರ್. ಇದು ಏನು ಇದು ಹಂಗಿತ್ತಂದ್ರೆ ಸಂವಿಧಾನದಾಗ ಮಾನ್ಯತೆ ಕೊಡುವಂತ ಅಂದ್ರೆ ಮೊನ್ನೆ ಸಂವಿಧಾನದ ಉಲ್ಲೇಖಿತ ಧರ್ಮಗಳು ಅನ್ನೋದಕ್ಕೆ ಅರ್ಥ ಉಳಿತು ಸರ್. ಬಹಳ ಬಹಳ ದೊಡ್ಡ ಅನಾಹುತ ಕೈ ಹಾಕ್ಯಾರ ಇವರು, ಇದರಿಂದ ಬಹಳ ದೊಡ್ಡ ಸಮಸ್ಯೆ ಉಂಟಾಗ್ತದೆ
ನೀವು ಅದನ್ನ ತೆಗಿಬೇಕಂತಿರೋ ಹೇಗೆ?
ಸರ್. ಇತರ ಸರ್ ಇತರೆ ಉದ್ದೇಶ ಅನ್ನೋದು ಅವ್ರ ಮೊದಲ ಉದ್ದೇಶ ಸ್ಪಷ್ಟಪಡಿಸ್ಲಿ ಸಮಾಜಕ್ಕೆ.
ಅದು ಆಪ್ಷನ್ ತೆಗಿಬೇಕಂತಿರೋ
ಯಾಕೆ ಈ ತರ ತೋರಿ ಇವತ್ತು ಇಪ್ಪತ್ತೆರಡಕ್ಕಂದ್ರೆ ಇಪ್ಪತ್ತೆರಡಕ್ಕೆ ಸ್ಟಾರ್ಟ್ ಮಾಡ್ಬೇಕು, ಇಷ್ಟಕ್ಕೆ ಮುಗಿಸ್ಬೇಕು ಅನ್ನುವಂಥದ್ರ ಹಿಂದಿನ ಮರ್ಮ ಏನದ
ಅಂದ್ರೆ ಇನ್ನೊಂದು ಟೈಮ್ ಎಕ್ಸ್ಟೆಂಡ್ ಮಾಡ್ಬೇಕಂತೀರಿ.
ಅಲ್ರಿ? ಇದ್ರ ಮೇಲೆ ಚರ್ಚೆ ಮಾಡ್ರಿ. ಆಯೋಗದವ್ರಿಗೂ ಕಾನೂನಾತ್ಮಕವಾಗಿ ಕುಲಶಾಸ್ತ್ರ ಸರ್ ಈಗ ಒಂದ್ ನೂರು ಜಾತಿ ಹೊಸ ಸರ್ ಎಂಟ್ನೂರ ಆಡಿದ್ದು ಹಿಂದೆ, ಇವತ್ತು ಹದಿನಾಲ್ಕುನೂರು ಕಾಂತರಾಜ ಆಯೋಗದವ್ರು ಹದಿಮೂರು ನೂರ ಚಿಲ್ಲರೆಗೆ ಬಂತು. ಇವತ್ತು ಹದಿನಾಲ್ಕುನೂರಕ್ಕಿಂತ ಹೆಚ್ಚು ಆಗ್ಯಾವ, ಹದಿನಾರು ನೂರ ಆಗ್ಯಾವ, ಇನ್ನೂ ಲೆಕ್ಕ ಸಿಗೋಲ್ಲ ಸರ್. ಪಾಪ ಅವರು ಲೆಕ್ಕ ಹಾಕಬೇಕಲ್ಲ, ಹಂಗಾಗ್ಯದ ಸರ್. ಇಷ್ಟು ಹೆಚ್ಚಲಕ್ಕ ಎಷ್ಟು ಕುಲಶಾಸ್ತ್ರೀಯ ಅಧ್ಯಯನ ಆಗ್ಯಾವ? ಈಗ ನಾಳೆ ನಾನೇ ಬಂದು ಒಂದು ಅರ್ಜಿ ಕೊಟ್ಟು ಸ್ವಲ್ಪ ಏನಾರೇ ಮ್ಯಾನೇಜ್ ಮಾಡದ್ನಂದ್ರ ಅರುಣ್ ಶಾಪುರ್ ಜಾತಿನೂ ಹುಡ್ತದ, ಅರುಣ್ ಶಾಪುರ್ ಧರ್ಮನ ಹುಟ್ಟಿಸ್ಬೋದು
ನಿಮ್ಮ ವಿಚಾರ ಏನು? ಹಿಂದುಳಿದ ಆಯೋಗ ಮನಸ್ಸಿಗೆ ಬಂದಂತೆ ಜಾತಿಗಳನ್ನು ಸೇರಿಸ್ತಾ ಇದ್ದಾರೆ.
ಅಷ್ಟೇ.
ಸರ್
ಎಸ್ ಸರ್,
ಆಮೇಲೆ ಈ ಹಿಂದೂ ಅಧ್ಯಕ್ಷರ
ಇನ್ನೊಂದು ಸರ್, ಅಲ್ಲ ಇನ್ನೊಂದು ದೇಶ ದೇಶ ವಿಭಜನೆ ಮಾಡಿದ್ದಾರೆ ಕಾಂಗ್ರೆಸ್. ಹಿಂದೂ ಪಾಕಿಸ್ತಾನ ಹೊಡೆದ್ರು. ಇಲ್ಲಿ ಪ ದೇಶ ಬಂದ ತಕ್ಷಣ ಹಿಂದೂ ಮುಸ್ಲಿಂ ಹಿಂದೂ ಲಿಂಗಾಯತ ಇತ್ತು. ಹಿಂದೂ ಮುಸ್ಲಿಂ ಹಿಂದೂ ಲಿಂಗಾಯತ ಏನ್ರಿ ಅದು? ಎಲ್ಲ ನಾವು ಒಂದೇ ಇದ್ದೀವಿ. ಮೊದಲು ಮುಸಲ್ಮಾನ್ ಹಿಂದೂ ಹೊಡೆದ್ರು, ಈಗ ಹಿಂದೂ ಒಳಗೆ ಮತ್ತೆ ನೂರ ಎಂಟು ಜಾತಿ ಮಾಡಕತ್ತಾರ. ಉದ್ದೇಶ ಏನದ ಅಂದ್ರೆ, ಮೊದಲನೇ ಸಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಯಾ ನಮ್ಮ ಬಿಜಾಪುರದ ಶಾಸಕರು ಮಂತ್ರಿಗಳಂತ ಎಂ ಬಿ ಪಾಟೀಲ್ ಬಳಸ್ಕೊಂಡ್ರು, ಮತ್ತು ಧಾರವಾಡದ ವಿನಯ್ ಕುಲಕರ್ಣಿ ಅವ್ರು ಬಳಸ್ಕೊಂಡು ಮೊದಲ ಲಿಂಗಾಯತ ಹೊಡ್ಯಾಕೆ ಪ್ರಯತ್ನ ಮಾಡಿ ಒಂದು ಭಾಗ ಪ್ರಯತ್ನ ಮಾಡಿದರು. ಅವ್ರಿಗೇನು ಅನುಭವ ಆತಂದ್ರೆ, ನಾವು ಲಿಂಗಾಯತ ಹೊಡ್ಯಾಕೆ ಹೋದಿವಿ ಅಂದ್ರೆ ನಮ್ಮದು ಅಧಿಕಾರಕ್ಕೆ ಬರಂಗಿಲ್ಲ, ಕನ್ಫರ್ಮ್ ಆಗೈತೆ ಅವ್ರಿಗೆ. ಅಂದ್ರೆ ಈಗ ಯಾಕೆ ಮಾಡಕತ್ತಾರ ಅಂದ್ರೆ, ಈಗ ಸರ್ಕಾರದಾಗ ನಿನ್ನೆ ನಮ್ಮ ಗೋವಿಂದ ಕಾರಜೋಳ ಸರ್ ಹೇಳ್ದಂಗೆ ಸಾಲ ಏಳು ಲಕ್ಷ ಮಾಡಿಬಿಟ್ಟಾರ. ಈಗ ಸಾಲ ಸಿಗ್ಲಾರಂಥ ಪರಿಸ್ಥಿತಿ ಬಂದ್ಬಿಟ್ಟಾರ. ಟೆಕ್ನಿಕಲಿ ಸಾಲ ಸಿಗಂಗಿಲ್ಲ ಅವ್ರಿಗೆ, ಅವ್ರಿಗೇನೋ ಸಾಧ್ಯ ಇಲ್ಲ. ಮುಂದಿನ ಮುಂದೆ ಸರ್ಕಾರ ಬರ್ತಕ್ಕಂಥ ಅವಕಾಶ ಸಿಕ್ಕರು ಕೂಡ ಸರ್ಕಾರ ನಡ್ಸಕ್ಕಾಗಿಲ್ಲ ನನಗೆ, ಏನ್ರ ಮಾಡಿ ಇದನ್ನ ಗದ್ದಲ ಎಬ್ಬಿಸಿ ತಾವು ಸರ್ಕಾರವನ್ನು ಅದು ತೆಗ್ನ ಹಾಕ್ಲಾಕ ಮಾಡಕತ್ತಾರ ಸಿದ್ದರಾಮಯ್ಯ.
ಸೊ ವರ್ಗಗಳ ಆಯೋಗದ ಕಾರ್ಯವ್ಯಾಪ್ತಿ ಏನು ಅಂತ ನನ್ನ ಪ್ರಶ್ನೆ ಬೇಕಾಗಿದೆ ಸರ್. ಈ ಏನ್ ಜಾತಿ ಪಟ್ಟಿ ಒಳಗದಲ್ರಿ, ಎಸ್ ಸಿ ಎಸ್ ಟಿಗೆ ಸೇರಿರುವ ಜಾತಿಗಳನ್ನು ಸೃಷ್ಟಿಸ್ಯಾರ. ಎಸ್ ಸಿ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಎಸ್ ಸಿ ಎಸ್ ಟಿ ಆಯೋಗವನ್ನ ಮೀರಿ ಎಸ್ ಸಿ ಎಸ್ ಟಿ ಜಾತಿಗಳನ್ನು ಸೃಷ್ಟಿ ಮಾಡ್ಲಕ್ಕ ಅಧಿಕಾರ ಅದ ಅನ್ನುವಂಥದ್ದು ಬಹಳ ದೊಡ್ಡ ಮುಂದಿನ ದಿನಮಾನದಾಗ ಸಂಘರ್ಷಕ್ಕೆ ಕಾರಣ ಆಗ್ಲ. ಅವ್ರು ತಮ್ಮ ವ್ಯಾಪ್ತಿ ಮೀರಿ ಎಸ್ ಸಿ ಎಸ್ ಟಿ ಆಯೋಗದ ವ್ಯಾಪ್ತಿಗೆ ಎಂಟರ್ ಆಗ್ಯಾರ.
ಒಟ್ಟಾರೆ ಇದು ಹಿಂದುತ್ವ ಅಜೆಂಡಾ ಮತ್ತು ಹಿಂದುತ್ವವನ್ನು ಸಂಪೂರ್ಣ ಒಡೆದು ಛಿದ್ರ ಛಿದ್ರ ಮಾಡಿ ಆ, ಆ ಥರ ಪ್ಲಾನ್ ಏನಾದ್ರ ಇದೆ ಅಂತ
ಇಲ್ಲ ಇಲ್ಲ, ಇದು ಒಟ್ಟು ಅವರಿಗೆ ಹಿಂದೂಸ್ತಾನವನ್ನೇ ಛಿದ್ರ ಛಿದ್ರ ಮಾಡುವಂಥ ಮಾನಸಿಕತೆ ಅದು ಸರ್. ನಮ್ಮ ಭಾವ ಭಾಳ ಚಲೋ ಐತಿ ಈ ದೇಶದ್ದು ಸರ್. ನನ್ನ ಭಾಳ ಜನ ಸ್ನೇಹಿತರು, ಭಾಳ ಸ್ಪಷ್ಟ ಹೇಳ್ತೇನೆ ರೀ, ನನ್ನ ನನ್ನ ಭಾಳ ಜನ ಸ್ನೇಹಿತರು ಹಿಂದೂ ಮುಸ್ಲಿಂ ಅಂತ ಬರ್ಕೊಂಡ್ರ.
ಈಗ ಇಲ್ಲ ಅದು ನಾವು ಬರೆಸ್ತೀವಿ.
ಹಿಂದೂಸ್ತಾನದಾಗ ಇರೋರ್ದ್ರಿ ಸರ್, ಇದು ಹಿಂದೂ ಜೀವನ ಪದ್ಧತಿ ಭಾರತೀಯ ಮುಸಲ್ಮಾನರಿಗೆ ಅವ್ರದೇ ಆಗಿರುವಂಥ ಒಂದು ಪ್ರತ್ಯೇಕವಾದಂಥ ಐಡೆಂಟಿಟಿ ಅದ. ಇಲ್ಲಿ ಆ ದೇಶದ ಅಸ್ಮಿತೆಯ ಜೊತೆಗೆ ಹೊಂದಾರ ಅಂತ ಹೇಳಿ ಅದನ್ನೇ ಮೊದಲು ಮೂಲಭೂತವಾಗಿ ಒಡೆಯುವ ಕೆಲಸ ಮಾಡಿದ್ರು ಸರ್. ಅದು ಸಣ್ಣದಲ್ಲ. ಈ ಇವ್ರು ಆಡಳಿತಕ್ಕೆ ಬಂದಂತ ಬ್ರಿಟಿಷರ್ ಎರಡ್ನೂರು ವರ್ಷ ಮಾಡ್ಲಾಕ ಆಲಾರ್ದನ್ನ ಈಗ ಇವ್ರು ಮಾಡ್ಲಾಕ ಹೊಟ್ರ ಸರ್.
ಈಗ ಹಿಂದೂ.
ಇತರೆ ಕಾಲಮ್ನ ಬೇಕಾದ್ ಬರ್ಕೊಂಡು ನಡೀತದ ಒಂದಿಷ್ಟು. ಯಾರ ನೀವು ನಿಮ್ಮ ನಿಮ್ಮ ಪಂಥಕ್ಕೆ ಅನುಗುಣವಾಗಿ, ನಿಮ್ಮ ಫಾಲೋವರ್ಶಿಪ್ಗೆ ಅನುಗುಣವಾಗಿ ನೀವು ನಿಮ್ಮ ನಿಮ್ಮದೇ ಬರ್ಕೋರಿ ಅನ್ನೋ ರೀತಿಯೊಳಗೆ ಇದು ಪ್ರಚೋದನಕಾರಿ ಇದೆ ಫಸ್ಟ್. ಸೆಕೆಂಡ್, ಇದು ಇದ್ರ ಹಿನ್ನೆಲೆ ಏನು? ಹಿಂದೂ ಧರ್ಮದ ಸಂಖ್ಯೆ ಕಡಿಮೆ ಮಾಡಬೇಕು ಅನ್ನೋಂಥ ಹುನ್ನಾರ. ಎರಡನೇ ಕ್ವಶನ್ ಮಾರ್ಕ್ ಕೇಳ್ತೀನಿ ಇಲ್ಲಿರೋದು. ನಾವು ಮೂಲಭೂತವಾಗಿ ಲಿಂಗಾಯತರನ್ನು ಸೇರಿಸಿ ವೀರಶೈವರನ್ನು ಸೇರಿಸಿ ಸರ್, ಇದು ಸಮಾನಾರ್ಥ ಶಬ್ದಗಳು ಸಿನಾನಿಮ್ಸ್ ಅಂತ ಬರ್ತಾವೆ. ಇದು ಅಧ್ಯಯನ ಇರ್ಲಾರ್ದವ್ರು ಮಾಡೋ ಕೆಲಸ ಸರ್. ಇದು ಇದು ಸಮಾನಾರ್ಥಕ ಶಬ್ದಗಳು ಯಾವ ಕುಲಕ್ಕೆ ಸೇರಿದ ಶಬ್ದಗಳು ಅನ್ನೋದು ಬಹಳ ಸ್ಪಷ್ಟ ಅದ್ರಿ. ಕುಲಶಾಸ್ತ್ರ ಅಧ್ಯಯನ ಯಾಕೆ ಮಾಡ್ಬೇಕಂದ್ರ ಆ ಕುಲಕ್ಕೆ ಸೇರಿದ ಶಬ್ದಗಳು ಯಾವ ಅನ್ನೋದು ಲಿಸ್ಟೆಡ್ ಇರ್ತದೆ ಸರ್. ಅವಕ್ಕೆ ಜ್ಞಾನ ಇರ್ಲಾರ್ದಕ್ಕೆ ಏನೇನೋ ಹುಚ್ಚುಚ್ಚಾರ ಮಾಡೋದು ರಾಜಕಾರಣ ಸಂಬಂಧ, ಬಾಕಿ ಏನಿಲ್ಲ ಸರ್. ನಮ್ಮ ಸಂದೇಶ ಜನಸಾಮಾನ್ಯರ ಗೊಂದಲ ಬೇಡ, ಹಿಂದೂ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟತೆ ಇರಲಿ. ಧರ್ಮ ಧರ್ಮ ಹಿಂದೂನೇ. ಸುಪ್ರೀಂ ಕೋರ್ಟ್ ಹೇಳಿದ ಹಿಂದೂ ಜೀವನ ಪದ್ಧತಿ ಅನ್ನುವಂಥದ್ರ ಬಗ್ಗೆ ಭಾಳ ಸ್ಪಷ್ಟ ಹೇಳ್ಯಾರ. ಅದಕ್ಕೆ ಒಂದು ಭಾಳ ದೊಡ್ಡ ವ್ಯಾಖ್ಯಾನ ಮಾಡ್ಯಾರ ಸುಪ್ರೀಂ ಕೋರ್ಟ್ ಜಜ್ಮೆಂಟು. ಕೆಲವೊಂದು ಜನ ಜನ ತಮ್ಮ ತಮ್ಮ ಸ್ವಾರ್ಥಕ್ಕೆ, ನಾ ಅವ್ರಿಗೆ ತಪ್ಪು ಅನ್ನೋದಿಲ್ಲ. ಕೆಲವೊಂದು ಜನ ಈಗ ಫಾರ್ ಎಕ್ಸಾಂಪಲ್ ಲಿಂಗಾಯತ್ ಪ್ರತ್ಯೇಕ ಧರ್ಮ ಆಗ್ಬೇಕು ಅನ್ನುವಂಥ ಒಂದು ಭಾಳ ದೊಡ್ಡ ಕೂಗಿದೆ ಸರ್. ಇವತ್ತು ಜಾಮದಾರ್ ಹೇಳ್ತಾರ, ಹಿಂದೆ ಕೆಲವೊಂದು ಜನ ಪಾಲಿಟಿಷಿಯನ್ಸ್ ಹೇಳಿಸ್ತಾರ, ಅಥವಾ ಹೇಳ್ತಿದ್ರು ಹೇಳ್ತಿದ್ದಾರೆ, ಅಥವಾ ಅದರ ಜೊತೆಗೆ ಹಲವಾರು ಜನ ಹೇಳ್ತಿದ್ದಾರೆ ಸರ್. ಏನಾಗುತ್ತೆ, ನೀವು ನೀವು ಸುಮ್ಮನೆ ಜಸ್ಟ್ ಕಂಪೇರ್ ಮಾಡ್ಕೊಡ್ರಿ. ಕ್ರಿಶ್ಚಿಯನ್ ಧರ್ಮದವ್ರು ಹೋಗಿ ಇವತ್ತೊಂದು ಮನವಿ ಪತ್ರ ಕೊಟ್ರ ಏನಂತ ಹೇಳಿ, ಯಾವ ಜಾತೀಯತೆಗೆ ಬೇಸತ್ತು ಹಿಂದೂ ಧರ್ಮವನ್ನೇ ತ್ಯಜಿಸಿ ನಾವು ಬೇರೆ ಧರ್ಮಕ್ಕೆ ಹೋಗ್ತೀನಿ ಅನ್ನೋರಿಗೆ ನಮ್ಮಲ್ಲೂ ಜಾತಿ ಸೃಷ್ಟಿ ಮಾಡಿಕೊಡ್ರಿ ಅಂತ ಕೊಟ್ರು ಅವ್ರು ಮನವಿ ಪತ್ರ. ನನ್ನ ಹತ್ರ ಕಾಪಿ ಅದ, I will show you. ಈ ಎಲ್ಲ ಉಪಜಾತಿಗಳನ್ನ ನಮ್ಗೆ ಸೃಷ್ಟಿ ಮಾಡಿ ಕೊಟ್ಟು ಬಿಡ್ರಿ, ನಾವು ನಡೆಸ್ತೀವಿ. ನೋಡ್ರಿ, ಬೇರೆ ಧರ್ಮದವ್ರಿಗೆ ನೀ ಹೆಂಗ ನಮ್ಮವ ಅಂತ ನಿಮ್ಮನ್ನು ಕರ್ಕೊಳ್ಳೋದು. ನಮ್ಮಲ್ಲಿ ಹೆಂಗದ್ರಿ, ನೀ ಶಿವನ ಪೂಜೆ ಮಾಡ್ತೀವೋ ಲಿಂಗದ ಪೂಜೆ ಮಾಡ್ತೀವೋ ಅಂತ ಅನ್ನೋದ್ರ ಮೇಲೆ ಡಿವೈಡ್ ಅಂಡ್ ರೂಲ್.
ನೋಡ್ರಿ, ನಾವು ಇವ ನಮ್ಮವ ಇವ ನಮ್ಮವ ನೆನಸಯ್ಯ ಇರ್ಬೋದು, ಕೊರತೆಗಳು ಏನಿರ್ತಾವ ಇರ್ಬೋದು, ಇತಿಹಾಸದೊಳಗೆ ತಪ್ಪಾಗಿತ್ತಂದ್ರೆ ಆ ಇತಿಹಾಸದ ತಪ್ಪಿಂದ ಪಾಠ ಕಲ್ತು ಮುಂದಕ್ಕೆ ಹೋಗ್ಬೇಕಾದಂತ ಜವಾಬ್ದಾರಿ ನಮ್ಮ ಮೇಲೆ ಅದ. ಇವ ನಮ್ಮವ ಇವ ನಮ್ಮವ ಅಂದೆನಸಯ್ಯ ಅಂತ ಹೇಳಿರೋ ಶರಣರ ಮಾತನ್ನೇ ಅವ್ರ ಮೂಗಕ್ಕೆ ಅರ್ಥೈಸ್ಕೊಳ್ಳೋರು ಅದಾರ. ಹಿಂಗಾಗಿ ಸರ್ ಅವ್ರದ್ದು ತಪ್ಪು ಅನ್ನೋದಿಲ್ಲ, ಅವ್ರಿಗೆ ಯಾವುದೋ ಹಳೆಯ ಕಹಿ ನೆನಪುಗಳನ್ನ ಏನೋ ವಿಚಾರಗಳನ್ನ ಇಟ್ಕೊಂಡು ಹೇಳತ್ತಾರ, ಅವ್ರಿಗೂ ಸಹ ಭಗವಂತ ಒಳ್ಳೇದೇ ಭಾವನೆ ಕೊಡ್ಲಿ. ಹಿಂದೂ ಅನ್ನುವಂಥದ್ದು ಒಂದು ಮೇನ್ ಸ್ಟ್ರೀಮ್ ಇದೆ, ಒಂದು ಜೀವನ ಪದ್ಧತಿ ಇದೆ, ಇದರ ಜೊತೆಗೆ ಎಲ್ಲರೂ ಹೋಗ್ಬೇಕಾದಂಥ ಅಗತ್ಯತೆ ಅನಿವಾರ್ಯತೆ ಎರಡೂ ಇದೆ ಅನ್ನೋಂಥ ಸಂದೇಶ ಕೊಡ್ತೀವಿ.
ಈಗ ಒಂದು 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 ಈ ಲಿಂಗಾಯತ ಇದ್ರ ಸಂಬಂಧ ಈ ಥರ ಪ್ರತಿಯೊಂದು
ಇವತ್ತಿಗೂ ಪರಿಶುದ್ಧವಾಗಿದೆ. ಈಗ ನೀವು ಮನೆಯೊಳಗೆ ಹೋಗಿ ಅವ್ರ ಮನ್ಯಾನ ಹೆಣ್ಮಕ್ಳಿಗೆ ರಾಯರೆಡ್ಡಿ ಅವ್ರ ಸ್ಟೇಟ್ಮೆಂಟ್ ಭಾಳ ಚೆನ್ನಾಗಿತ್ತು.
ಇದಾರ
ನಾನು ಮಾತ್ರ ಯಾವುದೇ ಧರ್ಮದಲ್ಲಿ ನಂಬಿಕೆ ಇಲ್ಲ ಅಂತ ಬರ್ಸ್ಕೋತೀನಿ, ನನ್ನ ಹೆಂಡತಿ ಏನು ಮಾಡ್ತಾ ಗೊತ್ತಿಲ್ಲ ಅಂತ ಹೇಳಿದ್ರು. ಇದಕ್ಕಿಂತ ಬೇರೆ ಬೇಕಾಗಿದ್ದನ್ರಿ. ಎಲ್ಲರೂ ಇವ್ರು ಯಾರು ಈಗ ಮುಂಚೂಣಿ ನಾಯಕರಲ್ರಿ, ಅವ್ರವ್ರ ಮನ್ಯಾಗ ಹೋಗಿ ಕೇಳ್ಕೊಂಡು ಹಿಂದೂ ಬಿಟ್ಟು ಬರ್ಸ್ಬೇಕಂತ ಮಾಡಿ ನಿಂದೇನು ಅಭಿಪ್ರಾಯ ಅಂತ ಹೇಳಿದ್ರೆ ಇವ್ರನ್ನ ಬಿಟ್ಟು ಅವ್ರು ಬೇಕಾಗಿದ್ದು ಬರ್ಸೋ ಪರಿಸ್ಥಿತಿ ಬಂದ್ಬಿಟ್ಟದ. ಎರಡನೇ ಸಂಗತಿ, ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಯಾವುದೇ ಕಾರಣಕ್ಕೂ ಈ ರೀತಿಯ ವಿಷಯಗಳಲ್ಲಿ ನಂಬಿಕೆ ಇಟ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇಲ್ಲ. ಮತ್ತು ಬ್ರಾಡರ್ ಹಿಂದುತ್ವದ ಅಗತ್ಯತೆ ಜಾಗತಿಕ ಹಿನ್ನೆಲೆಯಲ್ಲಿ ಭಾರತಕ್ಕಿದೆ, ಅದರ ತಳಹದಿಯ ಮೇಲೆ ನಾವು ಕೆಲಸ ಮಾಡ್ತಿದ್ದೀವಿ. ಇದರ ಸ್ಪಷ್ಟತೆ ಎಲ್ರಿಗಿದೆ. ಲಿಂಗಾಯತ ಅನ್ನುವಂಥದ್ದಕ್ಕೆ ಎಷ್ಟು ಹದಿನೆಂಟರೊಳಗೆ ನಿಮ್ಮೆಲ್ರಿಗೂ ಗೊತ್ತು, ಹದಿನೆಂಟರೊಳಗೆ ಆಗಿನ ಚುನಾವಣೆಗೆ ಹೆಂಗೆ ಬಳಸ್ಕೊಂಡ್ರು, ಹೆಂಗೆ ನಿಮ್ಮನ್ನ ಈ ಐದು ವರ್ಷ ಬಿಟ್ಟಿದ್ರು ಇಪ್ಪತ್ತ್ಮೂರರೊಳಗೆ ಹದಿನೆಂಟುನೂರು ಅಂದ್ರೆ ಇಪ್ಪತ್ತ್ಮೂರರ ತನಕ ನೋಡ್ರಿ ಸರ್, ಲಿಂಗಾಯತ ಅನ್ನೋ ಕಾಂಪೋನೆಂಟ್ ಟು ಡಿವೈಡ್ ಲಿಂಗಾಯತ್ ಬಳಸ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಹೊರತಾಗಿ ಐದು ವರ್ಷ ಗಾಯಬಾಗಿತ್ತು. ಯಾಕಂದ್ರೆ ಆಗೇನು ಜನ ತೀರ್ಮಾನ ಕೊಟ್ಟಿದ್ರ ಏಟ್ ಬಿದ್ದಿತ್ತು ಇವರಿಗೆ, ಆಗ ಇನ್ನೂ ಅದು ಪೆಟ್ಟಿಂದ ಅನುಭವ ಇತ್ತು, ಸ್ವಲ್ಪ ಮರ್ತಾರ ಐದು ವರ್ಷದ ಹಿಂದಾಗಿರೋದು. ಈಗ ಮತ್ತೆ ಅವ್ರದ್ದೇನು ಪ್ರಯತ್ನ ಅದ ಇಪ್ಪತ್ತೆಂಟರದ ರಾಜಕಾರಣ ದೃಷ್ಟಿಯಿಂದ ಇದನ್ನ ಡಿವೈಡ್ ಮಾಡಿ ನಾವೇನಾರ ಮಾಡ್ಬೇಕು ಅನ್ನೋದು ಅವ್ರು ಮಾಡ್ತಾರ, ಅದೇನು ದೊಡ್ಡ ವಿಷಯ ಅಲ್ಲ. ರಾಜಕೀಯವನ್ನ ರಾಜಕೀಯವಾಗಿ hundred percent will face it. ಆದ್ರೆ ಇವತ್ತು ಈ ಜಾತಿ ಗಣತಿಯ ಸಂದರ್ಭದಲ್ಲಿ ಈಗೇನು ಜಗಳ ಹಚ್ಚೋ ಕೆಲಸ ಮಾಡ್ರಲ್ಲ, ಈಗ ಸ್ವತಃ ಒಬ್ಬ ಮಂತ್ರಿ ಆದವ ರಾಜ್ಯದ ಮುಖ್ಯಮಂತ್ರಿ ಸಲಹೆಗಾರರ ಮನೆಯೊಳಗನೆ ನಾ ಮಾತ್ರ ನಾಸ್ತಿಕತ್ ಬರ್ಸೋತೆ, ನಾನು ಹೆಂಡತಿ ಏನ್ ಮಾಡ್ತಾಳ ಗೊತ್ತಿಲ್ಲತ್ತಾರ ಅಂದ್ರೆ ಇದಕ್ಕಿಂತ ಹೆಚ್ಚಿಗೆ ಸಂದೇಶ ಯಾರು ಕೊಡ್ಬೇಕಾಗಿದೆ ಹೇಳ್ರಿ ಇವ್ರಿಗೆ? ಇವು ಇದಕ್ಕೆ ಹೆಚ್ಚಿಗೆ ಅವ್ರ ಗಂಡ ಹೆಂಡತಿ ನಡ್ಬರ್ಕ ಬೆಂಕಿ ಹಚ್ಚಿದ್ರಿ ಜಾತಿ ಗಣತಿ ಮಾಡಿ ಅವ್ರವ್ರಿಗೆ ಅಭಿಪ್ರಾಯಗಳಿಗೆ ವ್ಯತ್ಯಾಸ ಮಾಡಂಗ್ ಮಾಡಿದ್ರಿ.
ಅಲ್ಲ, ಅದಕ್ಕಾಗಿ ಇತರೆ ಕಾಲಮ್ ಇಟ್ಟಿರೋದು. ಅಲ್ಲ, ಅದಕ್ಕಾಗಿ ಇತರೆ ಕಾಲಮ್ ಇಟ್ಟಿರೋದೇ ಅದಕ್ಕಾಗಿ.
ಇತರೆ ಕಾಲಂ ಜಗಳ ಹಚ್ಚಕ್ಕೆ ಅಂತ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿಗೆ ಬರ್ತೀರಿ.
ಅಲ್ಲ, ಜಗಳ ಈಗ ಆಲ್ಮೋಸ್ಟ್ ನಾನು ಹಿಂದೂ ಅಂತ ಒಪ್ಕೊಂಡವ್ನು ನಾನು ಹಿಂದೂ ಅಂತಾನೆ ಬರ್ಸ್ತೇನೆ, ಗೊಂದಲ ಇದ್ದವ್ರು ಇತರೆ ಅಂತ ಬರ್ಸ್ಕೊಂತಾರೆ, ಅದು ತಪ್ಪೇನು?
ಇತರೆ ತಪ್ಪಲ್ಲ, ಹಿಂಗ್ ಬರ್ಸೋದ್ರಿಂದ ಯಾರು ಒಂದಿಷ್ಟು ಜನ ಇವತ್ತು ನಡೆದಿಲ್ರಿ ಇದು.
ಅಲ್ಲ, ಆಕಸ್ಮಿಕ ನೀವು ಬರೀ ಹಿಂದೂಗಳಿಗೆ ತೊಂದರೆ ಆಗುತ್ತೆ ಅಂತಾರೆ, ಕ್ರಿಶ್ ಕ್ರಿಶ್ಚಿಯನ್ ಮುಸ್ಲಿಮರು ಅವರು ಅನ್ಬೋದು, ನಾನು ಕ್ರಿಶ್ಚಿಯನ್ ಅಲ್ಲ ಮುಸ್ಲಿಂ ಅಲ್ಲ, ನಾನು ಈ ಥರ ಎಂಥ ಕಾಲಮಲ್ಲಿ ಅವ್ರು ಬರ್ಸ್ಕೋಬೋದು ಬೇರೆ.
ಏನು ಸರ್, ಒಂದು ಸ್ಪಷ್ಟತೆ ಇದೆ. ನೀವು ಇತ್ತೀಚಿನ ಚರ್ಚೆ ನೋಡ್ರಿ, ನಾ ಇನ್ನೊಂದು ವಿಡಿಯೋನು ತೋರಿಸ್ತೀನಿ ನಾನು ನಿಮ್ಗೆ, ತೋರಿಸ್ತೀನಿ ನಿಮಗೆ ಆಫ್ the record ತೋರಿಸ್ತೀನಿ.
ಮುಸ್ಲಿಂ ಧರ್ಮದ ಬಗ್ಗೆ ಮಾತನಾಡುವ ಧೈರ್ಯ ಈ ನೆಲದ ಮೇಲೆ ಯಾರಿಗೂ ಇಲ್ಲ. ಅದನ್ನು ಮಾತಾಡಿ ಯಾರೂ ಉಳಿದಿಲ್ಲ. ಕ್ರಿಶ್ಚಿಯಾನಿಟಿ ಬಗ್ಗೆ ಮಾತಾಡೋದವ ಯಾವ ಉಳಿದಿಲ್ಲ. ಹಿಂದೂ ಧರ್ಮದಾಗ ಒಂದು ಸ್ವಾತಂತ್ರ್ಯದ, ಸ್ವಾಯತ್ತತೆಯದ, ವಾಕ್ ಸ್ವಾತಂತ್ರ್ಯಕ್ಕೆ ಅವಕಾಶ ಅದ, ಚರ್ಚೆಗೆ ಅವಕಾಶ ಅದ. ಹಿಂದೂ ಧರ್ಮ ಭಾಳ ಬ್ರಾಡ್. ಹಿಂಗಾಗಿ ಎಲ್ಲವನ್ನೂ ಒಳಗೊಳ್ಳುವಿಕೆ ಇರೋದ್ರಿಂದ ಹಿಂದೂ ಧರ್ಮದಾಗ ಇದೆಲ್ಲ ಸಾಧ್ಯ. ನಿರಂತರ ವಿಚಾರ ಮಂಥನಗಳು, ಹೊಸ ಹೊಸ ಪಂಥಗಳು, ಹೊಸ ಹೊಸ ಒಂದು ಗುರುಗಳು ಎಲ್ಲ.
ಅದು ಇಷ್ಟು ಇಷ್ಟು ನೀವು ಹೇಳೋದು ಆತಂಕ ಇಲ್ಲ ಅನ್ನೋದು ಇದ್ರೂ ಮತ್ತೆ ಯಾಕೆ ಆತಂಕ ವ್ಯಕ್ತಪಡಿಸ್ತಾ ಇದ್ದೀರಿ ನೀವು?
ಸರ್, ಆಗಾಗ ಜನರಿಗೆ ಭ್ರಮೆ ಹುಟ್ಟಿಸುವ ಪ್ರಯತ್ನಗಳಿಗೆ ಜನ ಭ್ರಮೆಗೆ ಹೋಲಾರ್ದಂಗೆ ತರುವ ಜವಾಬ್ದಾರಿಯೂ ನಮ್ಮದೇ.
ಜನ ಮೋಸ, ಜನ ಜನರ ಜನರದ್ದು ಯಾವುದು ಇದು ಇರೋದು ರಾಜಕೀಯ
ಕೆಲ ಮ ಇಲ್ಲ, ಜನ ಇಲ್ಲ.
ಸರ್, ಮೇನ್ ಈಗ ಆಗಿರೋದು ಲಿಂಗಾಯತ ಮತ್ತೆ ವೀರಶೈವದ್ದು, ಅದು
ಪಕ್ಷಗಳದ್ದು ಭ್ರಮೆ ಅಷ್ಟೇ.
ವೀರಶೈವ.
ಮಾತ್ರ ಚರ್ಚೆ ಆಗ್ತಿರೋದು ಹೊರತು ಬೇರೆ ಯಾವ ಜಾತಿಯವರು ಬಂದು ಬೇರೆಯವರು ಯಾವುದೇ ತರ ಇವರು ಬಂದು ಇಷ್ಟು ಚರ್ಚೆ ಮಾಡ್ತಾ ಇಲ್ಲ.
ಧರ್ಮ ಕಾಲಂ ಚರ್ಚೆ ಇಲ್ಲ.
ಇದು ಮುಗೇಣ ಎರಡು ನಿಮಿಷ ಸರ.
ಹಿಂದೂ ಬಗ್ಗೆ ಚರ್ಚೆ ಆಗ್ತದೆ.
ಇದ್ರ ಬಗ್ಗೆ ಯಾರು ಅಷ್ಟು ಚರ್ಚೆ ಮಾಡ್ತಾ ಇಲ್ಲ.
ನಾ ಹೇಳ್ತೀನಿ, ನಿಮ್ ಕ್ಯಾಮ್ ಸರ, ನಿಮ್ ಕ್ಯಾಮ್ರಾ ಆಫ್ ಮಾಡೋಣ, ನಿಮ್ ಕ್ಯಾಮ್ರಾ
ಈಗ ಒಕ್ಕಲಿಗರು ಬಂದ್ರು, ಒಂದ್ ನಿಮಿಷ ಹೇಳೇ ಬಿಡ್ತೀನಿ ಇಲ್ಲ, ಒಂದೇ ಒಕ್ಕಲಿಗರು ಬಂದ್ರು, ಎಲ್ಲ ಸ್ವಾಮೀಜಿಗಳು ಒಟ್ಟಿಗೆ ಬಂದ್ರು, ಎಲ್ಲ ರಾಜಕೀಯ ಮುಖಂಡರು ಒಂದೇ ವೇದಿಕೆಗೆ ಬಂದು ಸ್ಪಷ್ಟತೆ ಕೊಟ್ರು ಅವರು. ಆದ್ರೆ ಲಿಂಗಾಯತ ಮತ್ತೆ ವೀರಶೈವ ಇದು ಸಂಬಂಧಪಟ್ಟಂಗೆ ಯಾವ ಮುಖಂಡರು ಒಟ್ಟಿಗೆ ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಕೊಡಿಸ್ತೀನಿ ಸರ. ಒಂದು ತಪ್ಪು ಅಭಿಪ್ರಾಯ ಬರಬಾರ್ದು. ಯಾರು ಈ ಜಾತಿ ಗಣತಿಯನ್ನು ಮಾಡಿಸ್ತಿದ್ದಾರೆ ಅವ್ರು ಅವ್ರ ಸಮಾಜಕ್ಕೆ ಏನ್ ಕರೆ ಕೊಟ್ಟರು ಅನ್ನೋದು ನಾ ಈಗ ಕೇಳಿಸ್ತೀನಿ.
ನಿಮ್ಮ
ನಿಮ್ಮದೇ ಸುದ್ದಿ ಇದು, ನಂದಲ್ಲ
ಅಲ್ಲ, ಗೊಂದಲ ಇರೋದು ಅಲ್ಲಿ, ಅದರಿಂದನೇ ಇಡೀ ಸ- ಸಮೀಕ್ಷೆ ಬಗ್ಗೆ ನಿಮ್ಗೆ ಅನುಮಾನ ವ್ಯಕ್ತಪಡಿಸ್ತಿರೋದು ಅಂತ.
ಸರ್. ಒಂದ್ ನಿಮಿಷ, I will I will show you. ಅದಾದ ನಂತರ ಬೇಕಾದ್ರೆ ನೀವು ಆಫ್ the record ತೆಗಿತ್ರೇನು?
ಅಲ್ಲ ಸರ್, ಅಲ್ಲ, ಆಫ್ the record ಅಲ್ಲ ಸರ್, ಇಲ್ಲೇ ನಾವ್ ಈಗ ಕೇಳ್ತಿರೋದೇನು,
ಅಲ್ಲ, ಒಟ್ಟು ಅವ್ರು ಅವ್ರು ಹೇಳ್ತಾ ಇರೋದು ನಾವ್ ಹೇಳ್ತಾ ಇರೋದು ಎಲ್ಲರದು ಏನಂದ್ರೆ ಜಾತಿ ಗಣತಿ ಬಗ್ಗೆ ಯಾರ್ದು ತಕರಾರಿಲ್ಲ.
ಹ. ಬೇರೆ ಯಾರ್ದು ಆಕ್ಷೇಪಣೆ
ಬರೀ
ಹೇಳ್ತೀನಿ ಹೇಳ್ತೀನಿ ಹೇಳ್ತೇನೆ
ಇಲ್ಲ.
ಇರೋದು ಲಿಂಗಾಯತ ಕಮ್ಯುನಿಟಿ ಅಷ್ಟೇ.
ಸರ್. ಇದು off the hundred
ಅವರಲ್ಲೂ ಏನಾದ್ರೂ ಕೆಲವರಿಗೆ ಅಷ್ಟೇ.
ಆಫ್ ರೆಕಾರ್ಡ್ ಐತಿ,
off the record, record ಇಲ್ಲ ಅಂದ್ರೆ ತೋರಿಸ್ತೀನಿ ಸರ.
ಲೈವ್ ಇದೆ.
ಈ ಲೈವ್ ಇದೆಯಲ್ಲ, ನಾ ಯಾಕೆ ಹೇಳ್ತೀನಿ ಅಂದ್ರೆ, ಯಾರು ಇದಕ್ಕೆ ಕಾರಣ ಸಿದ್ದರಾಮಯ್ಯನವರು ಏನ್ ಕರೆ ಕೊಟ್ಟಾರ ನಿಮ್ಮ ಹೊಸರಿಗೆ ತೋರಿಸಿ ಕಳಿಸ್ತೀನಿ.
ಲೈವ್ ಲೈವ್ ಐತಿ.
ಗೊಂದಲ ಲಿಂಗಾಯತರಾಗ ಅಷ್ಟೇ ಇಲ್ಲ, ಗೊಂದಲ ಒಂದೊಂದು ಜಾತಿಯಾಗು ಒಂದೊಂದು ಮನ್ಯಾಗ. ನಾ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಲಹೆಗಾರ ರಾಯರೆಡ್ಡಿ ಅವ್ರ ಮನೆಯಿಂದ ಶುರು ಮಾಡೀನಿ
ಅಲ್ಲ, ಅವ್ರು ಧರ್ಮ ಧರ್ಮದ ಕಾಲಮಲ್ಲಿ ಯಾರು ಏನು ಬರ್ಸಕ್ ಬೇರೆ ಇಲ್ಲ ಸರ್ ಆಪ್ಷನ್ಸ್ ಅವ್ರಿಗೆ.
ಅಲ್ಲ, ಒಳಪಂಗಡಗಳದ್ದು ಇರ್ಬೋದು, ಆದ್ರೆ ಜ ಹಿಂದ್ ಧರ್ಮದ್ದು ಯಾರ್ದು ಇಲ್ಲ.
ಅಲ್ಲ, ಬೇರೆ ಒಳಪಂಗಡಗಳು ಜಾತಿಗಳು ಬೇರೆ ಇರ್ಬೋದು, ಧರ್ಮದ ಕಾಲಮಲ್ಲಿ ಬರ್ಸಕ್ ಬೇರೆ ಯಾರಿಗೂ ತಕರಾರಿಲ್ಲ.
ಸರ. ಸರ, ನೀವ್ ಹೆಂಗಂದ್ರಿ ಸರ, ನಿಮ್ಮಲ್ಲಿ ಪೆಟ್ರೋಲ್ ಹಚ್ಚಿ ಬೆಂಕಿ ಹಚ್ಚಾರ್ರಿ, ಅಲ್ಲಿ ಗಾಸ್ಲೆಟ್ ಎಣ್ಣೆ ಹಚ್ಚಿ ಹಚ್ಚಾರ್ರಿ, ಇಲ್ಲಿ ಡೀಸೆಲ್ ಹಾಕಿ ಹಚ್ಚಾರ್ರಿ, ಅಲ್ಲಿ ಒಣ ಕಟ್ಟಿಗೆ ಇಟ್ಟು ಹಚ್ಚಾರ್ರಿ ಅನ್ನೋದು ಅಟ್ಟೆ ವ್ಯತ್ಯಾಸ. ಇಲ್ಲಿ ಹೇಳಕತ್ತಿದ್
ಅಲ್ಲ, ನಿಮ್ ಅಲ್ಲ ನಿಮ್
ಅಲ್ಲ,
ಬೆಂಕಿ ಬೆಂಕಿ
ನಿಮ್ಮ
ಒಳ
ಈಗ ನಿಮ್ಮ
ಎಲ್ಲಾ ರೂಪದೊಳಗೆ ಹಚ್ಚಾರ ಇವ್ರು.
ವಾದ ಏನೈತೆ
ಒಳಪಂಗಡಗಳ
ಈಗ ನಿಮ್ಮ
ಸರ್? ನಿಮ್ ಇಲ್ಲಿ
ವಿಷಯದಲ್ಲಿ ಗೊಂದಲ ಇರ್ಬೋದು.
ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳೇ ಅಲ್ಲಿ ಬಹಳ ಸ್ಪಷ್ಟವಾಗಿ ನಾವು ಹಿಂದೂಗಳು ಅಲ್ಲ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ಒಪ್ಕೊಂಡಿದ್ದಾರೆ ಸಭೆ
ನೋಡ್ರಿ ಸರ್, ನಿಮ್ಮ.
ಯಾರು ಹೇಳಿದ್ರು?
ಸಭೆಯಲ್ಲಿ ಸಭೆಯಲ್ಲಿ ಅಲ್ಲಿ ಹಿಂದೂಗಳು ಅನ್ಬೇಡ್ರಿ ಅಂತೇಳಿ ಮಹಾರಾಷ್ಟ್ರದ ಮೂಲದವರೊಬ್ರು ಚರ್ಚೆ ಮಾಡಿದಾಗ, ಒಂದ್ ನಿಮಿಷ ಕೇಳಿ, ಚರ್ಚೆ ಮಾಡಿದಾಗ ಅವ್ರು ಎದ್ದು ನಿಂತು ಅದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಲಿಲ್ಲ ಅವರು.
ತಪ್ಪು ಮಿಸ್ರೆಪ್ರೆಸೆಂಟೇಷನ್ ಮಾಡ್ಬೇಡ್ರಿ ಸರ. ಸರ, ಒಂದ್ ನಿಮಿಷ, ಒಂದು ನಿಮಿಷ. ನಾನು ರಂಭಾಪುರಿ ಶ್ರೀಗಳು ಇಡೀ ಸಮಾಜಕ್ಕೆ ಪಂಚಪೀಠಗಳಿಗೆ ಹಿರಿಯರಲ್ಲಿ ಒಬ್ರು, ಹಿರಿಯ ಪೀಠಾಧ್ಯಕ್ಷರಲ್ಲಿ. ಹಿಂಗೆ ನಿಮ್ಮಂಗೆ ಒಬ್ರು ಯಾರೋ ಪತ್ರಕರ್ತರು ಕೇಳಿಬಿಟ್ರು, ಯಾರೋ ಒಬ್ಬ ವ್ಯಕ್ತಿ ಬಂದಿದ್ದು ನೀವು ಇಷ್ಟು ದೊಡ್ಡ ಶಬ್ದ ಮಾಡ್ಲಕತ್ತೀರಿ, ಒಂದು ಲಕ್ಷ ಜನ ಸೇರಿರೋ ಸಭೆಯೊಳಗ ಹತ್ತತ್ರ ಸಾವಿರ ಜನ ಕೂತು ವೇದಿಕೆ ಒಳಗ ಇಷ್ಟು ಕ್ಯಾಮಿ ಹಾಕೊಂಡು ಸ್ವಾಮಿಗಳೊಳಗ ಒಂದು ಒಡಕಿನ ಶಬ್ದದ ಬಗ್ಗೆ ಎಷ್ಟು ಪರಿಣಾಮಕಾರಿ ಅನ್ನುವಂಥದ್ದು ನೀವು ಹೇಳ್ತಿದ್ದೀರಿ. ಲಕ್ಷ ಶಬ್ದಗಳ ಬಗ್ಗೆ ಇವತ್ತು ಪ್ರತಿಪಾದನೆ ಆಗೋದು ಕಮ್ಮಲಾಕತ್ತದ. ನಾ ಹೇಳುದು ಕೇಳ್ರಿ, ಮರ್ಮದ ಇದ್ರೊಳಗ ಒಬ್ಬ ಹಿಂಗ ಅಂದನ್ರಿ ಅನ್ನೋದು ಬಹಳ ದೊಡ್ಡ ಮರ್ಮದ. ನಮ್ಮ ಮೂರೂ ಮುಖ್ಯಮಂತ್ರಿಗಳು, ಬೆಂಗಳೂರು ನಾನು ಆ ಸಭೆ ಒಳಗಿದ್ದೆ, ನಮ್ಮ ಮೂರೂ ಮುಖ್ಯಮಂತ್ರಿಗಳು ಈ ರಾಜ್ಯದ ಎಲ್ಲಾ ನಾಯಕರು ಸರ್, ಇದೇನ್ ಗೊಂದಲ ಹುಟ್ಟು ಹಾಕೋ ಪ್ರಯತ್ನ ಮಾಡತ್ತಾರ, ನಾವು ಹೊರಗೆ ಬಂದು ಹೇಳೋನು, ನೀವೇನ್ ಕನ್ಫ್ಯೂಷನ್ ಕ್ರಿಯೇಟ್ ಮಾಡತ್ತಿರಲ್ಲ, ಇದ್ರ ಸಂಬಂಧ ಹೇಳಕತ್ತೀವಿ. ಏನಂತೇಳಿ ಇಲ್ಲ ಹೇಳ್ರಿ, ಅವ್ರದ್ದು ಒಳಗೆ ಒಪ್ಪಿಗೆ ಅದ, ಅವರು ಹಿಂಗೆ ಹೇಳ್ತಾರ, ಹಿಂಗೆ ಮಾಡ್ತೀವಿ. ಒಟ್ಟು ಬೆಂಕಿ ಹಚ್ಚು ಸರ, ಪೆಟ್ರೋಲ್ ಹಾಕ್ತಾರೋ, ಡೀಸೆಲ್ ಹಾಕ್ತಾರೋ, ಗಾಸ್ಲೆಟ್ ಹಾಕ್ತಾರೋ, ಒಣ ಕಟ್ಟಿಗೆ ಇಡ್ತಾರೋ, ಕುಳ್ಳು ಹಚ್ತಾರೋ,
ಆದ್ರೆ ನಿಮ್ ನಿಮ್
ಅಲ್ಲ ಈಗ
ಒಟ್ಟು ಬೆಂಕಿ ಹಚ್ಚು, ಜಾತಿ ಜಾತಿ ಒಳಗೆ
ಪಕ್ಷದವರು ಸರ್ ತರ
ಅಲ್ಲ
ಬೆಂಕಿ ಹಚ್ಚೋದು, ಮನೆ ಮನೆ ಬೆಂಕಿ ಹಚ್ಚೋದು, ಆಡಳಿತ ನಡ್ಸ್ಕೊತ ಹತಾಶರಾಗ ಹೋಗ್ಯಾರ್ರಿ ಸರ್ ಅವ್ರು.
ಅರುಣ್ ಸರ್, ಒಂದು
ಇದೊಂದೇ ಅಸ್ತ್ರ ಅವ್ರಿಗೆ, ಡಿವೈಡ್ ಅಂಡ್ ರೂಲ್.
ಅಲ್ಲ, ನೀವು ಆ ಸಭೆ. ಅಲ್ಲ.
ಹರಿಹರದೊಳಗೆ ಏನು ಪೀಠ ಸ್ಥಾಪನೆ ಮಾಡಬೇಕಾಗಿತ್ತು, ಅದು ಒಂದೇ ಪೀಠ. ಆದ್ರೆ ನಾ ಆಗಲೇ ಕೆಲವೊಂದು ಸಂದರ್ಭದೊಳಗೆ ಹೇಳಿದ್ದೀನಿ, ಕೂಡಲ ಸಂಗಮ ಪೀಠ ಇದು ನಮ್ಮ ಸಮಾಜದೊಳಗೆ ಅನ್ಕಾನ್ಸ್ಟಿಟ್ಯೂಷನಲ್ ಪೀಠ ಆಯ್ತದು. ಯಾಕಂದ್ರೆ ಅದರೊಳಗೆ ಒಂದು ಸೆಕ್ಷನ್ ಏನು ಮಾಡಿಬಿಟ್ರು ಅಂತಂದ್ರೆ, ಕೂಡಲ ಸಂಗಮದೊಳಗೆ ಈ ಒಂದು ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನು ಪೀಠದ ಒಂದು ಮುಖ್ಯಸ್ಥರಂತೇಳಿ ಮಾಡಿ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ರು. ಆದರೆ ಇವತ್ತು ಅದು ಗೊಂದಲ ಇದು ಕೂಡ ಎದಕ್ಕಾಯಿತು ಅಂತಂದ್ರೆ ಸಮಾಜ ಒಡೆಯುವ ಸಲುವಾಗಿಯೇ ಆಗಿದೆ. ಮತ್ತು ಈಗಾಗಲೇ ಹರಿಹರ ಪೀಠ ಏನು ಕಾನ್ಸ್ಟಿಟ್ಯೂಷನಲ್ಲಿ ನಾವೇನು ಒಪ್ಕೊಳ್ತಕ್ಕಂಥ ಪೀಠ, ಈಗಾಗಲೇ ವಚನಾನಂದ ಶ್ರೀಗಳು ಹೇಳಿದ್ದಾರೆ, ಧರ್ಮ ಅಂದಲ್ಲಿ ಹಿಂದೂ ಅಂಥೇಳಿ ಬರೀರಿ, ಮುಂದೆ ಲಿಂಗಾಯತ್ ಪಂಚಮಸಾಲಿ ಅಂಥೇಳಿ ನೀವು ಬರ್ಕೊಳ್ರಿ ಅಂಥೇಳಿ. ಸೊ ಹೀಗಾಗಿ ಈ ಒಂದು ಸ್ಪಷ್ಟವಾದಂಥ ಸಂದೇಶ ಪಂಚಮಸಾಲಿ ಸಮಾಜದವರಿಗೆ ಎಲ್ಲರಿಗೂ ಹೋಗಿದೆ. ಮತ್ತು ಈ ಕಡೆ ಈ ಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದೊಳಗೆ ಟು ಎ ಮೀಸಲಾತಿ ಏನು ಹೋರಾಟ ಪ್ರಾರಂಭ ಆಯಿತು, ಅದರೊಳಗೆ ನೀವು ನೋಡ್ತೀರಿ ಯಾರು ಮುಂಚೂಣಿಯಲ್ಲಿದ್ದರು ಅನ್ನೋದು. ಹೆಚ್ಚು ಕಡಿಮೆ ಕಾಂಗ್ರೆಸ್ಸಿನವರೇ ಮುಂಚೂಣಿಯೊಳಗಿದ್ರು, ಕಾಶಪ್ಪನವರಾಗಲಿ ಹೆಬ್ಬಾಳ್ಕರ್ ಅವರಾಗಲಿ ಇವರೆಲ್ಲ ಇದ್ದರು. ಸೊ ಆದರೆ ಈ ಒಂದು ಹೋರಾಟವನ್ನು ವಿಶೇಷವಾಗಿ ರಾಜಕೀಯವಾಗಿ ತೆಗೆದುಕೊಂಡು ಹೋದಂಥ
ಅಲ್ಲ, ನೀವು ಭಾಳ ದೀರ್ಘ ಹೋಗ್ತಿದ್ದೀರಿ. ಈಗ ಸದ್ಯ ಅವರನ್ನ ತೆಗೆದುಹಾಕಿದ್ದು
ಅಲ್ಲ, ಅದೇ ಅದೇ ಅದು ಭಿನ್ನಾಭಿಪ್ರಾಯಗಳು ಮೂಡುದು. ಈಗ ಭಿನ್ನಾಭಿಪ್ರಾಯ ಮೂಡಿದಾಗ ಸ್ವಾಮೀಜಿಗಳು ಒಂದು ಗ್ರೂಪಿಗೆ ಅಟ್ಯಾಚ್ ಆಗಿದ್ರಿಂದ ಇನ್ನೊಂದು ಗ್ರೂಪ್ ಅತೃಪ್ತಿಯಾಗಿ ಅವ್ರು ಏನು ಮಾಡ್ಯಾರ, ಇವ್ರನ್ನ ಉಚ್ಚಾಟನೆ ಮಾಡ್ಯಾರ.
ಗುಂಪು ಘರ್ಷಣೆ.
ಇದು ಅವರವ್ರೊಳಗೆ ಆದಂತಹ ಒಂದು ಭಿನ್ನಾಭಿಪ್ರಾಯ, ಅವರವ್ರೊಳಗೆ ಆದಂತಹ ಒಂದು ತಿಕ್ಕಾಟದ ಪರಿಣಾಮವಾಗಿ ಇದು ಆಗಿದೆ. ಸಮಾಜದ ಮೇಲೆ ಇದೇನು ಬಹಳ ಯಾವುದೇ ರೀತಿಯ ಪರಿಣಾಮ ಬೀರಂಗಿಲ್ಲ.